ಗುರುವ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ ಹವಾಲ್ದಾರ್ ಅಂತೇಳಿ.
ಓಕೆ, ಯಾವ ಜಿಲ್ಲೆ, ಯಾವ ತಾಲೂಕು?
ಸರ್, ನಮ್ಮದು ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ಮುಡಬೋಳ ಗ್ರಾಮ ಸರ್ ಇದು.
ಓಕೆ.
ಇಲ್ಲಿ
ಹಾಂ, ಈ ಒಂದು ಇದು ರಂಗಲಿಂಗೇಶ್ವರ ಪುಣ್ಯಾಶ್ರಮ ಇದೆಯಲ್ಲ, ಸೊ ನೋಡಕ್ಕೆ ಸಿಂಪಲ್ ಇರ್ತಕ್ಕಂಥದ್ದು, ಅಷ್ಟೇ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು.
ಹಾಂ ಸರ್.
ಸೊ ನಮಗೇನಪ್ಪ ನಮ್ಮ ಚಾನಲ್ ಮುಖಾಂತರ ಜನರಿಗೆ ತಿಳಿಪಡಿಸುವ ಒಂದು ಚಿಕ್ಕ ಕಾರ್ಯ, ಹಾಗಾಗಿ ಬಂದಿದ್ದು ಕೂಡ ನನಗೆ ಅನುಭವ ಆಗಿದ್ದು ಕೂಡ ಅದಕ್ಕೋಸ್ಕರ ಜನರಿಗೆ ಕೂಡ ತಿಳಿಸೋಣ ಅಂತ ನಂದೊಂದು ಮಹತ್ ಕಾರ್ಯ.
ಹೌದು ಸರ್. ಹೌದು. ಹಾಂ. ಹೌದು.
ಹಾಗಾಗಿ ಇದನ್ನ ತಮ್ಮಿಂದಲೇ ಶುರು ಮಾಡುವ ಅಂತ ಅನ್ಕೊಂಡಿದ್ದೀನಿ.
ಹಾಂ
ಈ ಒಂದು ಪುಣ್ಯಾಶ್ರಮದ ಪರಂಪರೆ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ?
ಸರ್, ಈ ಒಂದು ಪುಣ್ಯಾಶ್ರಮದ ಪರಂಪರೆ ಬಹಳ ದೊಡ್ಡದಿದೆ.
ಓಕೆ.
ನಾವು ನಿಮಗೆ ಹೇಳ್ಬೇಕಾದದ್ದು ಏನಂದ್ರೆ, ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳ್ಬೇಕು ಅಂತಂದ್ರೆ, ಇಲ್ಲಿ ಸದ್ಗುರು ರಂಗಲಿಂಗೇಶ್ವರರು ಅಂತೇಳಿ ಇದೇ ಮುಡಬೋಳ ಗ್ರಾಮದವರು, ಇಲ್ಲಿ ಅವರೇ.
ಹಾಂ ಹಾಂ, ಇಲ್ಲಿ ಅವರೇ. ಹಾಂ ಹಾಂ
ಇಲ್ಲಿ ಏನೋ ಅವರ ತಂದೆ ತಾಯಿಗಳು ಲಕ್ಷ್ಮಣ ಅಪ್ಪ ಮತ್ತು ತಾಯಿ ತಿಪ್ಪಮ್ಮಮ್ಮ ಅಂತೇಳಿ.
ಹಾಂ ಹಾಂ. ಓಕೆ.
ಅವರ ಉದರದಲ್ಲಿ ಈ ಅವಲ್ದಾರ್ ಮನೆತನದಲ್ಲಿನೇ ಆ 7 ಬಡ್ಡಿಗಳು ಸರ್. ಆ 7 ಬಡ್ಡಿಗಳಲ್ಲಿ ಆ ಹೊಸಮನಿ ಬಡ್ಡಿ ಅಂತಕ್ಕಂಥದ್ದೊಂದು, ಆ ಹೊಸಮನಿ ಬಡ್ಡಿಯಲ್ಲಿ ಇವರು ದೊಡ್ಡ ಮನೆಯವರು.
ಹಾಂ ಹಾಂ. ಓಕೆ.
ಹವಲ್ದಾರ್ ಮನೆತನದಲ್ಲಿ ದೊಡ್ಡ ಮನೆ ಮನೆತನದಾಗ ಹುಟ್ಟಿದಂಥ ಶ್ರೀ ರಂಗಲಿಂಗೇಶ್ವರರು ಸಣ್ಣ ವಯಸ್ಸಿನಲ್ಲಿನೇ ತಾವು ಏನನ್ನ ಅಂತಂದ್ರೆ ಆಧ್ಯಾತ್ಮಿಕ ಇಚ್ಛೆ, ಆಧ್ಯಾತ್ಮಿಕ ಒಲವು ಬಹಳ ಐತ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಜಾಸ್ತಿ, ಹೌದು.
ಜಾಸ್ತಿ ಇದ್ದದಕ್ಕಾಗಿ ಅವರು ಏನ್ ಮಾಡ್ತಿದ್ರು, ಹುಡುಕಾಡ್ತಾ ಇದ್ರು ಗುರುವನ್ನ.
ಹ್ಞೂ ಹ್ಞೂ ಹ್ಞೂ
ಗುರುವನ್ನ ಎಷ್ಟು ಮಟ್ಟಿಗೆ ಹುಡುಕಾಡ್ತಾ ಇದ್ರು ಅಂತಂದ್ರೆ, ಎಲ್ಲಿ ಜಾತ್ರೆ ಇರ್ತದೆ, ಎಲ್ಲಿ ಇದು ಇರ್ತದೆ, ಅಲ್ಲೆಲ್ಲ ಹೋಗ್ತಾರ ಅವ್ರು.
ಹ್ಞೂ ಹ್ಞೂ. ಓಕೆ.
ಅದೇ ರೀತಿಯಾಗಿ ಗವಾರ್ಕ್ ಹೋಗ್ತಾರೆ.
ಓಹೋ.
ಗವಾರ್ಕ್ ಹೋದಾಗ ಆ ಗವಾರದ ಅಲ್ಲಿ ನಾಥಪಂಥ ಇದಲ್ರಿ, ಯಾವ್ದು ಯಾವ ಸರಸ್ವತಿ ಭಾರತಿ ಇವರಂತ, ಆ ಮಟ್ಟಕ್ಕೆ ಹೋಗಿ ಅಲ್ಲಿ ಏನೋ ಕಾಂಡ ಆಗ್ತಿತ್ತು, ಆ ಕಾಂಡದಾಗ ಹೋಗಿ ಭಜನದಾಗ ತೊಡಿಕೊಳ್ಳೋದು ಇದೆಲ್ಲನೂ ಮಾಡ್ತಾ ಇದ್ರಂತೆ.
ಹ್ಞೂ ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ.
ಮಾಡಾಗ ಅಲ್ಲಿ ಕೆಲವೊಂದು ಸಂಪರ್ಕ ಬೆಳೀತದೆ. ಸಂಪರ್ಕ ಬೆಳೆದ ಮಕ್ಕ ಗುರು ಎಲ್ಲಾರು ಗುರು ಎಲ್ಲಾರು ಹೋದಾಗ ಅವ್ರ ತಾಯಿಯವರು ಏನಂತಾರೆ, ಇಲ್ಲಪ್ಪ ಇಂಥ ಸಂಪ್ರದಾಯ ಇದೆ ಕೂಡ್ಲೂರು ಸಂಪ್ರದಾಯ ಅಂತೇಳಿ, ಆ ಕೂಡ್ಲೂರು ಸಂಪ್ರದಾಯವನ್ನ ನೀವು ಹುಡ್ಕೊಂಡು ಹೋಗ್ಬೇಕು.
ನಿಜ. ಹಾಂ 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 ಹಾಂ. ಓಕೆ.
ಹುಡ್ಕೊಂಡು ಹೋದಾಗ ಮಾತ್ರ ನಿನ್ಗೆ ಅಲ್ಲೇ ನೀನು ಆದರೂ ದೀಕ್ಷೆ ಆದರೂ ಕೂಡ ಗುರುಬೋಧನೆ ತಗೊಂಡ್ರು ಕೂಡ ಆ ಕೂಡ್ಲೂರು ಸಂಪ್ರದಾಯದಾಗೆ ನೀನು ತಗೋಬೇಕು ಅಂತೇಳಿ.
ಹ್ಞೂ ಹ್ಞೂ. ಹೌದು. ಅದೇ ರೀತಿ ಕೂಡ್ಲೂರು ಅಂತ ತಕ್ಷಣ ನೆನ್ಪು ಬಂತು, ಆ ಕೂಡ್ಲೂರು ಬಸವಲಿಂಗೇಶ್ವರ ಅಂದ್ರೆ ಬಸವೇಶ್ವರ ಮತ್ತೆ ಇವ್ರಿಗೆ ಏನು ಸಂಬಂಧ ಅಂತ?
ಹಾ, ಕೂಡ್ಲೂರು ಬಸವಲಿಂಗೇಶ್ವರ ಇವ್ರು ಏನು ಸಂಬಂಧ ಅಂತಂದ್ರೆ, ಕೂಡ್ಲೂರು ಬಸವಲಿಂಗೇಶ್ವರರ ಪರಂಪರೆಯ ಒಂಬತ್ತನೆಯ ಏನು ಕೂಡ್ಲೂರು ಸಂಪ್ರದಾಯದ ಒಂಬತ್ತನೇ ಗುರುಗಳು ಸದ್ಗುರು ರಂಗಲಿಂಗೇಶ್ವರರು.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ, ಹೌದು.
ಯಾಕೆ ಇದು ಯಾವ ರೀತಿ ಅಂತ ಕೇಳಿದ್ರೆ, ಕೂಡ್ಲೂರು ಬಸಲಿಂಗಪ್ಪನವ್ರದ್ದು ಒಂದು ವಿಶಿಷ್ಟ ಚರಿತ್ರೆ ಸರ್ ಅದು.
ಹಾಂ ಹಾಂ. ಹೌದು ಹೌದು.
ಯಾಕೆ ಅಂತಂದ್ರೆ ಕೂಡ್ಲೂರು ಬಸಲಿಂಗಪ್ಪನವ್ರ ಊರು ಬಳಿಚಕ್ರ ಸರ್, ಬಳಿಚಕ್ರ.
ಬಳಿಚಕ್ರ.
ಅವರು ಇದು ಮಾಡಕ್ಕೆ ಒಂದ್ಸಲ ಏನಾಗ್ತದೆ, ಊರಿನ ದನನು ಕಾಯ್ತಿರ್ತಾರೆ ಅವ್ರು.
ಹಾಂ ಹಾಂ. ಓ.
ಊರಿನ ದನ ಕಾಯಾಗ ಒಂದು ಆಕಳ ಬರ್ತದೆ ಸರ್, ಬಿಳಿ ಆಕಳ ಬರ್ತದೆ.
ಹಾಂ ಹಾಂ ಹಾಂ.
ಆ ಬಿಳಿ ಆಕಳ ಏನ್ ಮಾಡ್ತದೆ ಅಂದ್ರೆ ಒಂದು 7-8 ದಿನ ಬರ್ತದೆ, ಯಾರ್ದಿದ್ದ ಆಕಳ ಅಂತ ಗೊತ್ತಾಗೋದಿಲ್ಲ.
ಓಕೆ.
ಯಾರ್ದಿದ್ದ ಆಕಳ ಅಂತ ಗೊತ್ತಾಗದಿದ್ದಾಗ ಆತ ಏನ್ ಮಾಡ್ತಾನೆ, ಆಕಳ ಬಾಲ ಹಿಡ್ಕೊಂಡು ಹೋಗ್ತಾನೆ, ಯಾರ್ದಿದ್ದು ಗೊತ್ತು ಮಾಡ್ಕೋಬೇಕಂತೇಳಿ. ಆಕಳ ಏನ್ ಮಾಡ್ತದೆ ಅಂದ್ರೆ ಬಳಿಚಕ್ರ ಗುಡ್ಡಕ್ಕೆ ಕರ್ಕೊಂಡು ಹೋಗ್ತದೆ.
ಹೌದು. ಓಹೋ ಹೋ.
ಬಳಿಚಕ್ರ ಗುಡ್ಡಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಗವಿಯಾಗ ಒಳಗೆ ಕರ್ಕೊಂಡು ಹೋಗ್ತದೆ. ಕರ್ಕೊಂಡು ಹೋದಾಗ ಆತ ಬಸಲಿಂಗಪ್ಪ ಕೂಗ್ತಾನೆ ಅವಾಗ, ಏನಂತ, ಇದು ಯಾರ್ದು ಆಕಳ, ನನ್ನ 8 ದಿನ ಆಯ್ತು ಆಕಳ ಕೈಲಾಕತ್ತೀನಿ, ನಾನು ಕೂಲಿ ಕೊಡ್ರಿ ಅಂತ ಒದರ್ತಾನ್ರಿ.
ಹ್ಞೂ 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 ಹ್ಞೂ. ಹಾಂ ಹಾಂ. ಹೌದು. ಓ.
ಒದರಿದಾಗ ಅಲ್ಲಿ ಒಳಗೆ ಆಕಳ ಹೋಗ್ತದೆ. ಹೋದಾಗ ಅಲ್ಲಿ ಸುಮ್ಮನೆ ಕುಂದಿರ್ತಾರೆ. ಆಗ ಸಿದ್ಧರು ಹೊರಗೆ ಬರ್ತಾರೆ, ಗವಿಯೊಳಗಿರ್ತಕ್ಕಂಥ ಸಿದ್ಧರು ಹೊರಗೆ ಬರ್ತಾರೆ.
ಹ್ಮ್ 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 ಹ್ಮ್
ಹೊರಗೆ ಬಂದು ಏನಂತ ಹೇಳ್ತಾರೆ, ಯಾರಪ್ಪ ನೀನು, ಹೌದಾ, ನೀನು ಕೂಲಿ ಬೇಕಾ, ಕೂಲಿ ಕೊಡ್ತೀವಿ ಕುಂದ್ರ ಅಂತೇಳಿ ಕುಂದರ್ಸ್ತಾರೆ.
ಹ್ಮ್ ಹ್ಮ್. ಅಲ್ಲೇ ಹಾ.
ಕುಂದ್ರಿಸಿ ಇಡೀ ರಾತ್ರಿ ಎಲ್ಲ ಕುಂದ್ರಿಸಿ ಬೆಳಿಗ್ಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಈತನ ತಲೆ ಮೇಲೆ ಕೈ ಇಟ್ಟು ಅದು ನಾಲಿಗೆ ಮೇಲೆ ಅಕ್ಷರ ಬರೆದು ಇವರಿಗೆ ದೀಕ್ಷಾ ಅಂದ್ರೆ ಆ ಜ್ಞಾನ ಕೊಟ್ಟುಗೆಸಿಂದ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಹೋ.
ಆಗ ಅಲ್ಲಿಂದ ಆತ ಮನೆಗೆ ಬರ್ತಾನೆ. ಮನೆಗೆ ಬಂದು ಎಲ್ಲಾ ಬದಲಾವಣೆಗಳಾಗ್ತಾವ,
ಓ, ಅಂದ್ರೆ ಆ ದೀಕ್ಷೆ ಆದ ನಂತರ ಅವ್ರು ಏನ್ ಹೇಳಿದ್ದೆಲ್ಲ ನೆರವೇರ್ತಕ್ಕಂಥದ್ದು.
ನೆರವೇರ್ತಕ್ಕಂಥದ್ದಾಗ್ತದೆ.
ಓ ಹ್ಮ್ ಹ್ಮ್.
ಆದ್ರೆ ಕೆಲವು ದಿನ ಊಟ ಮಾಡದೆ ಬಿಟ್ಟು ಬಿಡ್ತಾರೆ.
ಓ.
ಬಸಲಿಂಗ ತಾತರು ಊಟ ಮಾಡದೆ ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಿಟ್ಟ ಮೇಲೆ ಯಾಕೆ ಊಟ ಮಾಡೋದು ಬಿಟ್ಟ ನೋಡು ಅಂತೇಳಿ ಗಂಡು ಹೇಳ್ತಾಳೆ.
ಹ್ಮ್ ಹ್ಮ್.
ಗಂಡು ಹೇಳಿದಾಗ ಏ ಯಾಕೆ ಇರ್ಲಿ ಬಿಡು ಅಂತ ಹಿಂದೆ ಸುಮ್ಮನೆ ಕುಂದಿರ್ತಾರೆ.
ಹಾ
ಸುಮ್ಮನೆ ಕುಂತಾಗ ಇವ್ ಊಟ ಮಾಡದೆ ಬಿಟ್ಟಾನೆ ಏನ್ ಮಾಡ್ತಾನೆ ಅಂತೇಳಿ ಬಾಗಿಲು ಹಾಕೊಂಡು ಕುಂದಿರ್ತಿರ್ತಾರೆ ಸರ್. ಬಂದು ರೂಮ್ನಾಗ ಬಾಗಿಲು ಹಾಕೊಂಡು ಕುಂತಾಗ ಇವ್ರು ಏನ್ ಮಾಡ್ತಾನೆ ಅಂದ್ರೆ ಆರಾಮ್ ತನ್ನ ಊಟ ತಾನು ಮಾಡ್ಕೊಂಡು ಆರಾಮ್, ತಾಯಿ ಕೇಳೋದಿಲ್ಲ ಯಾರು ಕೇಳಿದ್ರೆ ತನ್ನ ಊಟ ತಾನೇ ಮಾಡ್ತಿರ್ತಾನೆ, ತನಗೆ ಬೇಕಾದ ಪ್ರಸಾದ ಮಾಡ್ತಿರ್ತಾನೆ.
ಹಾ. ಹ್ಮ್ ಹ್ಮ್ ಹ್ಮ್. ಓಹೋ ಹೋ.
ಆದ್ರೆ ಆ ತಾಯಿ ಏನ್ ಮಾಡ್ತಾನೆ ಅಂತಂದ್ರೆ ಮ್ಯಾಳೆ ಮ್ಯಾಗ ಬಂದು ಇವ ಏನ್ ಮಾಡ್ತಾನೆ ಅಂತ ನೋಡ್ಬೇಕಂತ ಕಿಡಿ ಬಳಕಿಂಡಿ ಅಂತ ಇರ್ತದೆ.
ಬಳ್ಕೊಂಡಿ ಹಾ.
ಆ ಬೆಳಕಿಂಡಿಯಾಗ ನಿಂತು ನೋಡಿದಾಗ ಪರ್ಸ್ ಬಟ್ಲೆ ಹೊಡಿತದೆ. ಆಗ ಯಾರು ಅಂತೇಳಿ ನೋಡ್ತಾನೆ.
ಓ.
ನೋಡಿದ ಮೂಲಕ ಆತಗ ಸಿಟ್ಟು ಬಂದು ಆ ಮನೆ ಬಿಟ್ಟು ಹೋಗ್ತಾನೆ. ಹೋಗಿ ಸುತ್ತ ಸಂಚಾರ ಮಾಡ್ತಾನೆ.
ಹ್ಮ್ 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 ಹ್ಮ್.
ಸಂಚಾರ ಮಾಡಿದಾಗ ಅಂತ ಕೇಳಿದಾಗ ಹಿಂಗೆ ಹಿಂಗಾಯ್ತು ಅಂತೇಳಿ ಆಕೆ ಹೇಳಿದ ಮೇಲೆ, ಏನು ನನಗೆ ತಪ್ಪಾಯ್ತು, ನಾನು ಹಿಂಗೆ ಮಾಡ್ದೆ ಹಂಗೆ ಮಾಡ್ದೆ, ಸ್ವಲ್ಪ ಬೇಜ
ಹೌದು. ನಿಜ ನಿಜ, ಅವಧೂತರನ್ನ ಕಟ್ಟಿ ಹಾಕೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಸುಲಭ ಅಲ್ಲ ಸರ, ಅಲ್ಲ.
ಹೌದು
ಆ ರೀತಿ ಅವ್ರು ಹೋದ್ಮೇಲೆ ಮತ್ತೆ ಏನಾಗ್ತದೆ ಅಂತಂದ್ರೆ ಸ್ವಲ್ಪ ದಿನ ಮನೆಗೆ ಮದುವೆ ಮಾಡ್ಬೇಕಂತ ನೋಡ್ತಾರೆ ಬಸಲಿಂಗಪ್ಪ ತಾತಗ.
ಹೌದು. ಹ್ಮ್ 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 ಹ್ಮ್.
ನನಗೆ ಯಾಕೆ ಮದುವೆ, ಮದುವೆ ನನಗೆ ಬೇಕಾಗಿಲ್ಲ, ಮದುವೆ ನೀವೇ ಮಾಡ್ಕೊರಿ ಅಂತ ಹೇಳ್ತಾನತ ತಂದೆ ತಾಯಿಗೆ ಅಂತ ಹಿಂಗೆಲ್ಲ ಒಂಥರ ಅವಧೂತ ಲೆಕ್ಕದಾಗೆ ಮಾತಾಡ್ತಾರೆ.
ಹೌದು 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 ಹೌದು. ಅವರಿಗೆ ಅದು ಮದುವೆ ಇದರಲ್ಲಿ ಯಾವುದು ನಂಬಿಕೆ ಇಲ್ಲ ಅವರಿಗೆ.
ಹಾ,
ದೇಶ ಸಂಚಾರದಲ್ಲಿ ತೊಡಗಿಕೊಂಡಿರ್ತಾರೆ ಆಲ್ಮೋಸ್ಟ್ ಅವರು.
ಹೌದು ಹೌದು ಸರ್.
ಹಾ.
ಆ ರೀತಿ ತೊಡಗಿಕೊಂಡಿದ್ದಕ್ಕಾಗಿ ಆತನು ಮತ್ತೆ ಮದುವೆ ಅಂದ ತಕ್ಷಣ ಆತ ಮನೆ ಬಿಟ್ಟು ಹೋಗ್ತಾನೆ. ಅವ್ರ ಅಕ್ಕ ತಂಗಿದವರು ಎಲ್ಲರೂ ಕೇಳ್ತಾರೆ.
ಮತ್ತೆ ಓಹೋ ಹೋ.
ಊರ ಸುತ್ತ ಸಂಚಾರ ಮಾಡ್ತಾನೆ.
ಹ್ಮ್ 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 ಹ್ಮ್
ಸಂಚಾರ ಮಾಡಿ ಮತ್ತೆ ಮನೆಗೆ ಬರ್ತಾನೆ. ಮನೆಗೆ ಬಂದು ಕುಂತಾಗ ಮತ್ತೆ ಮದುವೆ ಅಂತಾರೆ. ಆಯ್ತೇ ನನಗೆ ಮದುವೆ ಬೇಡ, ನನಗೆ ಮದುವೆ ಇಲ್ಲ, ನನಗೆ ಆಗ್ಯದ ಮದುವೆ, ನನಗೆ ಈಗಾಗಲೇ ಮದುವೆ ಆಗ್ಯದ, ನನಗೆ ಮದುವೆ ಮಾಡಕ್ ನೀವು ಹೌದು
ಹ್ಮ್ ಹ್ಮ್ ಹ್ಮ್. ಹೌದು. ನಿಜ ನಿಜ, ಅವ್ರು ಅಂದಿದ್ದು ಕೂಡ ಅಷ್ಟೇ ಸತ್ಯ. ಅವನ ಗುರುವಿನ ಜೊತೆ ಅವರ ಮದುವೆ ಆಗಿರ್ತಕ್ಕಂಥದ್ದು, ನನಗೆ ಯಾಕೆ ಮದುವೆ ಅನ್ನೋದೊಂದು.
ಮದುವೆ ಆಗಿದೆ ಅಂತ ಮದುವೆ ಅಂತ ಹಿಂದೆ ಹೇಳ್ತಾರೆ.
ಓಕೆ, ಕರೆಕ್ಟ್, ಹೌದು.
ಅಂದಮೇಲೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ಹೊರ ಜಗತ್ತಿಗೆ ಒಬ್ಬ ಗುರು ಬೇಕು ಅಂತಾನೆ ಬಸಲಿಂಗ ತಾತ.
ಹ್ಮ್. ಬೇಕು ಬೇಕು. ಹ್ಮ್ ಹ್ಮ್
ಹೊರ ಜಗತ್ತಿಗೆ ಒಬ್ಬ ಗುರು ಬೇಕಾದಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿಂದ ಸೀದಾ ಎಲ್ಲಿಗೆ ಬರ್ತಾರೆ, ತಿಪ್ಪಣ್ಣಪ್ಪನ ಮನೆಗೆ ಬರ್ತಾರೆ. ಮತ್ತೆ ವಾಪಸ್ಸು ತಿಪ್ಪಣ್ಣಪ್ಪನ ಮನೆಗೆ ಬಂದಾಗ ತಿಪ್ಪಣ್ಣಪ್ಪ ಏನ್ ಮಾಡ್ತಾನೆ, ಇರಲ್ಲ, ಎಲ್ಲಿಗೆ ಹೋಗಿರ್ತಾರೆ, ಹೊಲಕ್ಕೆ ಹೋಗಿರ್ತಾರೆ.
ಹ್ಮ್ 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 ಹ್ಮ್
ತಾಯಿ ಕೇಳ್ತಾರೆ ಆ ತಿಪ್ಪಣ್ಣಪ್ಪನ ಹೆಂಡತಿಗೆ, ಧರ್ಮಪತ್ನಿಯವ್ರು ಕೇಳಿದಾಗ, ನೋಡಪ್ಪ ನಿಮ್ಮಪ್ಪ ನೀನು ದನ ಕಾಯ್ತಿದ್ದೆಲ್ಲ ಆ ಹೊಲ್ದಾಗೆ ಇರ್ಬೋದು, ಹೊಲಕ್ಕೆ ಹೋಗು ಅಂತ ಹೇಳ್ತಾರೆ.
ಹ್ಮ್. ಹೌದು. ಹ್ಮ್ ಹ್ಮ್
ಸೀದಾ ಅಲ್ಲಿಂದ ಹೊಲಕ್ಕೆ ಬರ್ತಾನೆ. ಹೊಲಕ್ಕೆ ಬಂದಾಗ ತಿಪ್ಪಣ್ಣಪ್ಪ ಕೆಲಸ ಮಾಡ್ತಿರ್ತಾನೆ. ಕೆಲಸ ಮಾಡಾಗ ಆತಗೋಗಿ ಭೇಟಿಯಾಗಿ ದರ್ಶನ ತಗೊಂಡು ಆತಗೆ ಮಾತಾಡ್ತಾನೆ, ಆರಾಮಿದ್ದೀರ ಅಂತ.
ಹ್ಮ್ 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 ಹ್ಮ್.
ಮಾತಾಡಿದ ತಕ್ಷಣನೇ ಏನಾಗ್ತದೆ, ಆಯ್ತಪ್ಪ ಅಂತಂದಾಗ ನನಗೆ ಗುರುಪದೇಶ ಕೊಡು ಅಂತ ಹೇಳ್ತಾನೆ ಅಲ್ಲೇ.
ಓ, ಅಲ್ಲೇ. ಹ್ಮ್
ನನಗೇನು ಗೊತ್ತಿಲ್ಲಪ್ಪ, ನಾನೇನು ಕೊಡ್ಲಿ ಅಂತಾನೆ.
ಹ್ಮ್ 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 ಹ್ಮ್
ನಾನೇ ನಿನಗೊಂದು ಮಂತ್ರ ಕೊಡ್ತೀನಪ್ಪ, ಆ ಮಂತ್ರ ತಗೊಂಡು ನೀನೇನ್ ಮಾಡು, ನನ್ನ ಕಿವಿಯಾಗ ಆ ಮಂತ್ರನೇ ಹೇಳು, ಯಾಕಂದ್ರೆ ನಾನು ಲೌಕಿಕ ಜಗತ್ತಿಗೆ ಒಬ್ಬ ಗುರು ಬೇಕಾಗ್ಯದ ಅಂತೇಳಿ ಆತಗೆ ಒಂದು ಮಂತ್ರ ಕೊಟ್ಟು ಅದೇ ಮಂತ್ರನೇ ತನ್ನ ಕಿವಿಯೊಳಗೆ ಓದಿಸ್ಕೊತಾನೆ.
ಹ್ಮ್
ಓದಿಸ್ಕೊಂಡು ಅದಕ್ಕಾಗಿ ಓದಿಸ್ಕೊಂಡು ಹೇಳ್ತಾನೆ ಆತ ಗುರು ತಿಪ್ಪಣ್ಣಾಚಾರ್ಯ. ಹೇಳಿದ ಮೇಲೆ ಅದಕ್ಕೆ ಇಲ್ಲಿ 9 ಪರಂಪರೆ ಹೆಂಗಂತಂದ್ರೆ, ಫಸ್ಟ್ ಗವಿಸಿದ್ರು, ಎರಡನೇದು ತಿಪ್ಪಣ್ಣಾಚಾರ್ಯ, ಮೂರನೇದು ಕೂಡ್ಲೂರು ಬಸಲಿಂಗಪ್ಪ ತಾತ. ಈ ಕೂಡ್ಲೂರು ಬಸಲಿಂಗಪ್ಪ ತಾತ ಆದ್ಮೇಲೆ ಈತನಿಗೆ ಒಬ್ಬನೇ ಒಬ್ಬ ಶಿಷ್ಯ ಕನಗನಹಳ್ಳಿಯ ಸಿದ್ದರಾಮೇಶ್ವರರು ಅಂತ. ಸನ್ನತಿ ಹತ್ರ ಇರ್ತಕ್ಕಂಥ ಒಂದು 2-3 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಸಿದ್ದರಾಮೇಶ್ವರರು ಅದರಲ್ಲ, ಅವರು ಕನಗನಹಳ್ಳಿಯ ಸಿದ್ದರಾಮೇಶ್ವರರು. ಅವರ ಆದ್ಮೇಲೆ ಅವರಿಗೆ ಶಿಷ್ಯರಾಗಿ ಯಾರು ಆತಾರ ಅಂತಂದ್ರೆ ರಸ್ತಾಪುರದ ಶರಬೈ ತಾತನವರು ಸಿದ್ದರಾಮಯ್ಯ ತಾತನ ಶಿಷ್ಯನಾಗ್ತಾರೆ. ಆತನೂ ಕೂಡ ಒಂದು ದೊಡ್ಡ ಪವಾಡ ಮಾಡಿ ಇಡೀ ಈ ಭಾಗದಲ್ಲಿ ಒಂದು ಪ್ರಭಾವಿಯಾದಂಥ ಒಬ್ಬ ಶರಣನಾಗಿ ಅವಧೂತನಾಗಿ ಶರಬೈ ತಾತರು ಇದಾಗ್ತಾರೆ. ಶರಬೈ ತಾತನಿಗೆ ಒಬ್ಬ ಶಿಷ್ಯ ಯಾರಾಗ್ತಾರಂತಂದ್ರೆ ರಾಚೋಟಪ್ಪ ತಾತರಾಗ್ತಾರೆ. ವಡಗೇರಿಯ ರಾಚೋಟಪ್ಪ ತಾತರ ಅಂತ ಹೇಳಿ.
ಇಲ್ಲೇ ವಡಗೇರಿನೇ?
ವಡಗೇರಿದಾಗ ಅಂದ್ರೆ ಇಲ್ಲಿ ಯಾದಗಿರಿ ಬಲ್ಲಿ ವಡಗೇರಿ ಇದೆಯಲ್ಲ, ಅಲ್ಲಿ ವಡಗೇರಿಯ ರಾಚೋಟಪ್ಪ ತಾತನವರು ಶರಬೈ ತಾತನವರ ಶಿಷ್ಯರಾಗ್ತಾರೆ. ಇದು ಆದ್ಮೇಲೆ ಈ ರಾಚೋಟಪ್ಪ ತಾತಗೆ ದೊಡ್ಡಪ್ಪ ತಾತ ಅಂತೇಳಿ ಮತ್ತೊಬ್ರು ಶಿಷ್ಯರಾಗ್ತಾರೆ. ದೊಡ್ಡಪ್ಪ ತಾತ ರಾಚೋಟಪ್ಪ ತಾತರ ಶಿಷ್ಯಮಗ ಆದ್ಮ್ಯಾಕ ಮತ್ತೆ ಅವ್ರಿಗೆ ದೊಡ್ಡಪ್ಪ ತಾತನಿಗೆ ಮತ್ತೊಬ್ಬ ಶಿಷ್ಯಮಗ ಯಾರು ಅಂತಂದ್ರೆ ಬಂಗಿ ಹನುಮಂತಪ್ಪ ಅಂತ ಕೇಳಿ ಕರಿತಿದ್ರು. ಅಳಗೇರಿಯ ಬಂಗಿ ಹನುಮಂತಪ್ಪ.
ಈ ಹೆಸರು ಕೂಡ
ಕೇಳಿದ್ರಿ. ಅವರಿಗೆ ನಮ್ಮ ಶ್ರೀ ಸದ್ಗುರು ರಂಗಲಿಂಗೇಶ್ವರರು, ಭವರೋಗ ವೈದ್ಯರಾದಂಥ ರಂಗಲಿಂಗೇಶ್ವರರು ಅವರನ್ನ ಮಾರುತೇಶ್ವರರು ಅಂತೇಳಿ ಕರೀತಾರೆ. ಹನುಮಂತಪ್ಪ ಅನ್ನೋ ಹೆಸರನ್ನೇ ಮಾರುತೇಶ್ವರರು ಅಂತ, ಮಾರುತೇಶ್ವರ ಅಂದ್ರೆ ತನ್ನ ಗುರುವನ್ನ ಮಾರುತೇಶ್ವರರು ಅಂತೇಳಿ ಕರೀತಾರೆ. ಆ ಮಾರುತೇಶ್ವರರಲ್ಲಿ ಎಷ್ಟು ಪ್ರಮಾಣದ ಹುಡುಕಾಡಿ ಕಣಿಗೆ ಕೊಡಿಗೆ ಆ ಮಾರುತೇಶ್ವರ ಸಿಗ್ತಾರೆ. ಅವ್ರು ಹೋಗಿ ದೀಕ್ಷೆ ತಗೋತಾರೆ. ದೀಕ್ಷೆ ತಗೊಂಡು ಏನೋ ಶುಕ್ರವಾರ ಇದು ಶಿವರಾತ್ರಿ ಜಾಗರಣ ದಿನ ದೀಕ್ಷೆ ತಗೊಂಡು ಇವ್ರ ಜೊತೆಗೆ ಯಾರೋ ಶ್ರೀ ಸದ್ಗುರು ರಂಗಲಿಂಗೇಶ್ವರರು, ತಿಪ್ಪಣ್ಣಪ್ಪನವರು, ಗಡ್ಡೇಶ್ವರ ಹನುಮಂತಪ್ಪ ಅಂತೇಳಿ ಮೂವರು. ಇದು ನನಗೆ ಗೊತ್ತಿದ್ರೆ ಇನ್ನೂ ಯಾರಿದ್ರೋ ಗೊತ್ತಿಲ್ಲ. ಇವ್ರ ಮೂವರ ಹೆಸರು ಇನ್ನೂ ಊರಾಗ ಎಲ್ಲರೂ ಬಾಯಿ ಹೋಯ್ತಾ. ಇವ್ರು ಮೂವರು ಹೋಗಿ ಅಲ್ಲಿ ಸದ್ಗುರು ಮಾರುತೇಶ್ವರರ ಹತ್ರ ಉಪದೇಶ ತಗೊಂಡು ನಡೆನುಡಿ ಮಾಡ್ತಿರ್ತಾರೆ. ಮಾರುತೇಶ್ವರರಿಗೆ ಅಷ್ಟೊತ್ತಿಗೆ ವಯಸ್ಸಾಗಿತ್ತು. ಅಷ್ಟು ವಯಸ್ಸಾದರೂ ಕೂಡ ಅವ್ರ ಹತ್ರ ಸೇವೆ ಯಾವ ರೀತಿ ಮಾಡ್ತಾರೆ ನಮ್ಮ ಅಪ್ಪರ ಸೇವೆ ಅಂತಂದ್ರೆ ಸದ್ಗುರು ರಂಗಲಿಂಗೇಶ್ವರರು ಇಲ್ಲೆಲ್ಲ ಹಗಲೊತ್ತು ಒಕ್ಕಲತನ ಮಾಡೋದು, ಗಳೆ ಹೊಡೆಯೋದು, ಬಿತ್ತೋದು, ಬೆಳೆದು ಎಲ್ಲ ಮಾಡೋದು.
ನಿಜ.
ಬಂದು ವಾಪಸ್ ಮನೆಗೆ ಬಂದು ಸಾಯಂಕಾಲ 5:30 6 ಗಂಟೆ ಆಯ್ತು ಅಂತಂದ್ರೆ ಗುರುವಿನ ಕಡೆಗೆ ಹಂಬಲ ಆದ್ರೆ ಈ ಮುಡುಮೂಳಿನಿಂದ ಹಳೆಯಗೇರಿ ತನಕ ನಡ್ಕೊಂತ ಹೋಗೋರು. ಅಲ್ಲಿಗೆ ಹೋಗೋಟ್ಟಿಗೆ ರಾತ್ರಿ 12 ಗಂಟೆ ಆಗೋದು. 12 ಗಂಟೆ ಆದ್ರೆ ಮಾರುತೇಶ್ವರರು ಜಸ್ಟ್ ಇವ್ರು ಕೆಮ್ಮರಂತೆ ಅಪ್ಪರು, ಸದ್ಗುರು ರಂಗಲಿಂಗೇಶ್ವರರು ಅಂತಂತಂದಾಗನೆ ರಂಗಣ ಬಂದ್ಯಾರಪ್ಪ ಅನ್ನರಂತೆ. ಯಾರು? ಮಾರುತೇಶ್ವರರು. ಹಾ ಹೌದಪ್ಪ, ಹಾ ಬಾ ಅಂತ ಕರೆಯರಂತೆ. ಅವ್ರ ಒಂದು ಕೊಂಪೆ ಹಾಕಿದಂಗೆ ಗುಡಿಸಲು ಹಾಕಿದಂಗೆ ಹಾಕಿದ್ರಂತೆ.
ಆ ಒಂದು ಅವಿನಾಭಾವ ಸಂಬಂಧ ಹಿಂಗಿತ್ತು.
ಸಂಬಂಧ. ಅವ್ರು ಬಂದ ತಕ್ಷಣನೇ ಪಾದಕ್ಕೆ ಬಾರಪ್ಪ ದರ್ಶನ ತಗೊಂಡು ಅಂತ ಮತ್ತೆ ವಾಪಸ್ ರಾತ್ರಿ ಕಳ್ಸೋರು. ಇವರು ಏನಾದ್ರೂ ನಮ್ಮಪ್ಪ ಏನನ್ನ ಹೇಳ್ತಾನೇನು, ನಡೆನುಡಿ ಹೇಳ್ತಾನೇನು, ನಮ್ಮ ಅಪ್ಪನಿಂದ ಏನನ್ನ ಸಿಗ್ತದಂತ ಆದ್ರೆ ಅವ್ರು ಹಂಗ್ ಕಳ್ಸೋರು. ಹಿಂಗ ಇಷ್ಟಾದ್ರೂ ಕೂಡ ಸದ್ಗುರು ರಂಗಲಿಂಗೇಶ್ವರರು ಯಾವುದೇ ಬೇಜಾರು ಮಾಡ್ಕೊಳ್ಳೋದನೆ, ಯಾವುದೇ ನೋವು ಮಾಡ್ಕೊಳ್ಳೋದನೆ, ಗುರುವಿನ ಮೇಲೆ ಮುನಿಸ್ಕೊಳ್ಳೋದನೆ, ಆ ಗುರುವಿನ ಸೇವೆಯನ್ನ ಬಿಡದನೆ ನಿರಂತರವಾಗಿ.
ಹೌದು, ಅದಕ್ಕೆ ಮಾತಂದ್ರಲ್ವಾ, ಗುರುವಿನ ಗುಲಾಮನ
ಆಗುವ ತನಕ ದೊರೆಯದಣ್ಣ ಮುಕುತಿ ಅಂತ.
ನಿಜ.
ಹಂಗಾದಾಗ ಅಷ್ಟು ದುಡ್ಕೊಂಡು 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 ಮತ್ತೆ ಇವರು ಒಂದ್ ಹಂತಕ್ಕೆ ಬರ್ತಾರೆ. ಮಾರುತೇಶ್ವರರೇ ಇವ್ರ ಮನ್ಯಾಗ ಬಂದಿದ್ದು, 3 ತಿಂಗಳ ದಿನ ಬಂದಿದ್ದು, ಇವರಿಗೆ ಎಲ್ಲಾ ನಡೆನುಡಿಗಳನ್ನ ಸಂಪ್ರದಾಯವನ್ನ ಹೇಳಿ, ನೋಡಪ್ಪ ನಾನು ಲಿಂಗೈಕ್ಯ ಆಗ್ಬೇಕಾದ್ರ ನಿನಗೆ ಹೇಳಿ ಕಳಿಸ್ತೀನಿ, ಅಲ್ಲಿಗೆ ಬರ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಇವರಿಗೆ ನೀನು ಗುರುವಿನ ಕೀಲ ಮಂತ್ರ ಕೊಡ್ಬೇಕು ಅನ್ನೋ ಆಸೆ ಮಾರುತೇಶ್ವರರಿಗೆ ಇತ್ರಿ. ಅದಕ್ಕೆ ಅವರು ಇವ್ರಿಗೆ ಬರ್ಬೇಕಂದಾಗ ಅವರು ಲಿಂಗೈಕ್ಯರಾದಾಗ ಅವ್ರ ಮಗನ ಕಳಿಸ್ತಾರೆ. ಮಗ ಏನ್ ಮಾಡ್ತಾನೆ, ಯಾದಗಿರಿ ಒಂದಿನ ಇದ್ದು ಇಲ್ಲಿಗೆ ಬಂದು ಬರೋಟಿಗೆ ಇವ್ರು ಹೋಗೋಷ್ಟಿಗೆ ಲಿಂಗೈಕ್ಯ ಆಗಿರ್ತಾರೆ. ಇದು ರಂಗನಿಗೆ ಕೊಡ್ರಿ ಅಂತ ಹೇಳಿ ಹೋಗಿರ್ತಾರೆ. ಅದನ್ನ ರುದ್ರಾಕ್ಷಿ ಅದನ್ನ ತಗೊಂಡು ಬಂದು ಇಲ್ಲಿ ಉಪದೇಶ ಗೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಪ್ರಸಾದ ಹೆಂಗಿತ್ತು ಅಂತಂದ್ರೆ ಯಾರು ಬರ್ತಾರೋ ಅವ್ರಿಗೆಲ್ಲ ಪ್ರಸಾದ. ಆ ಮಟ್ಟಕ್ಕೂ ಸದ್ಗುರು ರಂಗಲಿಂಗೇಶ್ವರರು ನಡ್ಕೊಂಡು ಇವತ್ತು ನಮ್ಮೆಲ್ಲರಿಗೆ ಪುಣ್ಯ. ನಾನಿವತ್ತು ನನ್ನಂತ ಸುಮಾರು ನಮ್ಮ ಮುಡುಬುಳದಾಗ ಹವಲ್ದಾರ್ ಮಂದಿ, ದೊರೆಗಳ ಮಂದಿ ಅಂತಂದ್ರೆ ಇವ್ರು ಒಡೆದಾಡೋದು ಬಡದಾಡೋದು, ಇವ್ರು ಬಹಳ ಚೀಫ್ ಮೆಂಟಾಲಿಟಿ ಇರ್ತಕ್ಕಂಥವ್ರು. ಎಷ್ಟು ಮಟ್ಟಿಗೆ ಅಂತಂದ್ರೆ ಏನಾದ್ರೂ ಒಂದು ಪ್ರಕರಣ ಆದ್ರೆ ಅದನ್ನು ಇವರೇ ಮಾಡಿರೋರು. ಅಂತ ಮನೆತನಗಳಲ್ಲಿ ಹುಟ್ಟಿದಂತ ಸುಮಾರು ನಾವೊಂದು 10ರಿಂದ 15 ಜನ ಇದ್ದೀವಿ. ಸುಮಾರು ಒಂದು 2-3 ಜನ ಡಿಗ್ರಿ ಕಾಲೇಜ್ ಆಗ್ಯಾರ, ಒಂದು ಒಬ್ರಿಬ್ರು PUC college ಲೆಕ್ಚರ್ಗಳಾಗಿದ್ವಿ, ಸುಮಾರು ಒಬ್ರು ಇಂಜಿನಿಯರಿಂಗ್ ಆಗಿದಾರ, ಒಬ್ರು ಡಾಕ್ಟರ್ ಆಗಿದಾರ, ಮತ್ತು ಸುಮಾರು ಗೆಸ್ಟ್ ಲೆಕ್ಚರ್ಗಳು ಮಾಡ್ತಾ ಇದಾರ, ಪೊಲೀಸ್ ಆಗಿದಾರ. ಇವರೆಲ್ಲರೂ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಸದ್ಗುರು ರಂಗಲಿಂಗೇಶ್ವರರು ಇಲ್ಲಿ ಸುಮಾರು ಅದು ಇಸ್ವಿ ನನಗೆ ಸ್ವಲ್ಪ ಮರ್ತಿದ್ದೇನ್ರಿ, 21 ದಿನ ನಿರಾಕಾರ ಇಲ್ಲಿ ಅನುಷ್ಠಾನ ಮಾಡ್ತಾರೆ. ಇದೇ ಹೊಲದಾಗೆ, ಇದೇ ಇದ್ರಾಗೆ 21 ದಿನ ಅನುಷ್ಠಾನ ಮಾಡಿದಾಗ ನನಗೆ ಹಿರಿಯರು ಹೇಳಿದ ಮಾತ್ರ, ನನಗೆ ಗೊತ್ತಿಲ್ಲ. ಹಿರಿಯರು ಏನ್ ಹೇಳಿದ್ರು ಅಂತಂದ್ರೆ ಎರಡೂ ಕಾಲುಗಳು ಅಟ್ಯಾಚ್ ಆಗಿದ್ವಂತೆ. ಕಾಲು ಒಂದು ಕಾಲು ಕೊಟ್ಟು ಆ ಕಾಲುಗಳನ್ನ ಕಿತ್ತಾರಂತೆ. ಕಿತ್ತಿ ಅವರನ್ನ ತಗೊಂಡು ಮೆರವಣಿಗೆ ಮಾಡ್ಕೊಂಡು ಮನೆಗೆ ಹೋಗ್ತಾರ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ನಾನು ನೋಡಿಲ್ಲ ಅದು, ನಾವು ಹುಟ್ಟೋದಕ್ಕಿಂತ ಮುಂಚೆ ಇದಾದದ್ದು. ಆ ಕಾರಣಕ್ಕಾಗಿ ಅವರು ಮಾಡಿದ ಅನುಷ್ಠಾನದ ಫಲವಾಗಿನೇ ಇವತ್ತು ಮುಡುಬೋಳು ಸುಭಿಕ್ಷೆಯಿಂದ ಕೂಡಿದ ಕೆಟ್ಟೂರೋಗಿ ಇವತ್ತು ಸುಕ್ಷೇತ್ರ ಆಗಿದೆ.
ನಿಜ ನಿಜ.
ಯಾಕೆ ಸುಕ್ಷೇತ್ರ ಆಗಿದೆ ಅಂದ್ರೆ ಎಷ್ಟೋ ಜನ ನೌಕರದಾರರಾಗಿದ್ದೀವಿ, ಎಷ್ಟೋ ಜನರಿಗೆ ಇವತ್ತು ಸಖತ್ ಶ್ರೀಮಂತಿಕೆ ಬಂದಿದೆ. ಮೆಣಸು ನೋಡ್ರಿ, ಏನು ಸುಮ್ಮನೆ ತಿಲ್ಲ ಕುಳಿದ್ರೆ ಇರ್ತಕ್ಕಂಥವ್ರು ಇವತ್ತು ಲಕ್ಷಾನುಗಟ್ಲೆ 50 ಲಕ್ಷ 60 ಲಕ್ಷ ಮೆಣಸಿನಕಾಯಿ ಬರ್ಲಿಕ್ಕತ್ತಾರ. ಒಂದ್ ಹುಡುಗ 1 ಕೋಟಿ ಮೇಲೆ ಬೆಳೆದಾನೆ, ಕಟ್ಟಿಮನಿ ಸಿದ್ದು ಅಂತಕ್ಕಂಥವನು, ಕಟ್ಟಿಮನಿ ಶಾಣು ಅಂತ. ಇನ್ನು ವಯಸ್ಸು ಅವರು ನೋಡಿದ್ರೆ ಸಣ್ಣ ವಯಸ್ಸು. ಆಮೇಲೆ ಇವರು ಕವಲ್ದಾರ ಅಂಬ್ಲಪ್ಪನವರು ಅಂತಂದ್ರಲ್ಲ, ಅವರೆಲ್ಲರೂ ಸಾಕಷ್ಟು ಈಗ ಬೆಳೀತಾ ಇದಾರೆ. ಯಾಕೆ ಬೆಳೀತಾ ಇದಾರೆ ಅಂತಂದ್ರೆ ಅವ್ರು ಈ ಮಠಕ್ಕೆ ನಡ್ಕೊಂಡಾರೆ, ಈ ಸದ್ಗುರು ರಂಗಲಿಂಗೇಶ್ವರ ಇಟ್ಕೊಂಡು ನಡ್ಕೊಂಡಾರೆ, ನಡ್ಕೊಂಡು ಈ ಮಠಕ್ಕೆ ಬಂದಾರೆ. ಈ ಪರಂಪರೆಯನ್ನ ಸದ್ಗುರು ರಂಗಲಿಂಗೇಶ್ವರರ ಪಡೆದು ಮಗನಾಗಿ ಹಡೆದು ಮಗನಾಗಿ ಇವತ್ತು ಈ ಮಠವನ್ನ ಶ್ರೀ ಸದ್ಗುರು ರಂಗಲಿಂಗೇಶ್ವರರ ಪುಣ್ಯಾಶ್ರಮವನ್ನ ನಡೆಸಲಿಕ್ಕೆ ಶ್ರೀ ತ್ರಿಶೂಲ್ ಶರಣರು, ತ್ರಿಶೂಲಪ್ಪ ಶರಣರು ಅಂತಕ್ಕಂಥ ಗುರುಗಳು ಇವತ್ತು ಏನಾಗಿದೆ ಅಂತಂದ್ರೆ ಮುಡುಬೂಳದಲ್ಲಿ ಕೂಡ ಹಲವಾರು ಜನರು ದೀಕ್ಷೆ ತಗೊಂಡಾರೆ. ಅಷ್ಟೇ ಅಲ್ಲ, ಸುಮಾರು
ಅಂದ್ರೆ ಇವರು 10ನೇ ಪೀಠಾಧಿಪತಿ.
10ನೇ ಪೀಠಾಧಿಪತಿ. ಇಲ್ಲಿ 10ನೇ ಪೀಠಾಧಿಪತಿಗಳಾಗಿ ಇವತ್ತು ಜನ ಕಲ್ಯಾಣವನ್ನ, ಆಧ್ಯಾತ್ಮಿಕ ಉನ್ನತಿಯನ್ನ ಸಾಧಿಸ, ಜನರಿಗೆ ಆಧ್ಯಾತ್ಮಿಕ ಚಿಂತನೆಗಳನ್ನ ಬಿತ್ತರಿಸ್ತಕ್ಕಂಥ, ಆಧ್ಯಾತ್ಮಿಕ ಉನ್ನತಿಯನ್ನ ಒದಗಿಸಿಕೊಡ್ತಕ್ಕಂಥ, ಮೋಕ್ಷದ ದಾರಿಯನ್ನು ಒದಗಿಸಿಕೊಡ್ಲಿಕ್ಕೆ ಏನ್ ಬೇಕು ಅದೆಲ್ಲವುಗಳು ಇನ್ನು ಪ್ರಾರಂಭಿಕ ಹಂತದಲ್ಲಿ ಅದಾವ. ಈ ಮಠ ಈಗ ಅಪ್ಪರಿಗೆ ಎಷ್ಟರ ಮಟ್ಟಿಗೆ ಮುಡುಬುಳದಾಗ ಇದಾಗಿದೆ ಅಂತ ಕೇಳಿದ್ರೆ, ಸುಮಾರು ಎಲ್ಲಾ ಓಣೆಗೂ ಕೂಡ ಅಪ್ಪರದು ಬಹಳ ಬಹಳ ಶಕ್ತಿ ಅದ, ಅಪ್ಪರದು ಹಂಗದ ಹಿಂಗದ ಅಂತ ನಡೆದಿದೆ. ಬಟ್ ಇವ್ರ ಬಗ್ಗೆ ನಾನು ಹೇಳ್ಬೇಕು ಅಂದದ್ದೆ ಆದ್ರೆ, ಇವರನ್ನ ಎಲ್ಲರೂ ನಿರ್ಲಕ್ಷ್ಯ ಮಾಡಿದ್ರು.
ಅದು ಹಂಗೆ ಇರ್ತದೆ, ವಜ್ರದ ಬೆಲೆ ಗೊತ್ತಾಗಲ್ಲ.
ಯಾಕೆ ಅಂತಂದ್ರೆ ಬರೇ ಕುಡಿತಾನೆ, ಕುಡಿತಾನೆ, ಅಪ್ಪಗ್ ಬೈದ, ಅಪ್ಪಗ್ ಹೊಡೆದ, ಅಪ್ಪಗ್ ಹಂಗಂದ ಹಿಂಗಂದ. ಆದ್ರೆ ಗುರು ಶಿಷ್ಯರ ಸಂಬಂಧ ಇತ್ತಲ್ಲ ಸರ್, ಅದು ಸಣ್ಣದಿದ್ದಿದ್ದಿಲ್ಲ. ಅವ್ರು ಯಾಕೆ ಇಲ್ಲಿ ಬಿಟ್ಟು ಹೋದ್ರು ಅನ್ನೋದು ನಮ್ಮ ಜನರಿಗೆ ನಮಗೂ ಕೂಡ ಅರ್ಥ ಆಗಿದ್ದಿಲ್ಲ. ಏನಪ್ಪ ತ್ರಿಶೂಲಪ್ಪ ಶರಣ ಹಿಂಗ ಯಾಕೆ ಮಾಡ್ತಾನೆ, ಅಪ್ಪಗೆ ಹೊಡಿತಾನಲ್ಲ, ಅಪ್ಪಗೆ ಬೈತಾನಲ್ಲ ಅಂತ ಹೊಡೆದಿಲ್ರಿ, ಬೈದಿಲ್ಲ. ಆದ್ರೆ ಅದು ಆ ರೀತಿ ವಾತಾವರಣ ಕ್ರಿಯೇಟ್ ಆಯ್ತು. ಯಾಕೆ ಕ್ರಿಯೇಟ್ ಆಗಿತ್ತು ಅಂದ್ರೆ, ಯಾವುದೇ ಶರಣರು ಗುರುವಿನ ಮೂಲ ಮಂತ್ರ ಕೊಟ್ಟ ಮೇಲೆ ಅವರು ಅಲ್ಲಿ ಇರಂಗಿಲ್ಲ.
ನಿಜ.
ಅಲ್ಲಿ ಬಿಟ್ಟು ವರ್ಷಗಳಿಗೆ ಹೋದ್ರು ಅವ್ರು.
ಓಹೋ.
ಆದ್ರೆ ಇಲ್ಲಿ ಗುರು ನಾನು ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗ್ಯಾನ ಅಂತಂದ್ರೆ ನಾನು ಗುರು ಆಗ್ಬೇಕು ಅನ್ನೋಂಥ ಆಸೆ ತ್ರಿಶೂಲಪ್ಪ ಶರಣರಿಗೆ ಇದ್ದಿದ್ದಿಲ್ಲ. ನಮ್ಮ ಅಪ್ಪಂದು ಬೆಳೆದ್ರೆ ಸಾಕು, ನಮ್ಮಪ್ಪನ ಹೆಸರು ಬೆಳೆದ್ರೆ ಸಾಕು, ನಮ್ಮಪ್ಪನ ಒಂದು ಉನ್ನತಿ ಆದ್ರೆ ಸಾಕು, ನನಗೇನೂ ಬೇಡ ಅಂತೇಳಿ ಅವರು ತ್ರಿಶೂಲಪ್ಪ ಶರಣರು ಇಲ್ಲಿ ಇಷ್ಟು ವರ್ಷ ಎಲ್ಲರ ಕೈಲಿ ಎಲ್ಲರೂ ಏನಂದ್ರು ಪ್ರತ್ಯುತ್ತರ ಕೊಡ್ದಾನೆ, ಎಲ್ಲರೂ ಏನು,
ಸಾಕು, ಸಹಿಸ್ಕೊಂಡು ಯಾಕಂದ್ರೆ ಮಕ್ಕಳು ಬೈದ್ರು ಬೈತಾರ, ಒದಿತಾರ, ಹೊಡಿತಾರ ಅಂತಾರ ಅಂತ ಅಂದ್ಬಿಟ್ಟ ತಕ್ಷಣ ತಂದೆ ಅದನ್ನ ದೊಡ್ಡ ಗುಣ ಸಹಿಸ್ಕೊಂಡು
ಎಲ್ಲರೂ ಅನ್ನೋದು ನೋಡಿದ್ರೆ ಇವ್ರು ದಿನಾಲು ಒಬ್ರು ಕೂಡ ಜಗಳ ಆಡ್ಬೇಕಾಗಿತ್ತು, ಬಟ್ ಆಡ್ಲಿಲ್ಲ. ಸ್ವತಃ ನಾವು ಅಂದಿದ್ದೀವಿ, ಏನಪ್ಪ ತ್ರಿಶೂಲಪ್ಪ ಶರಣ ಬರೇ ಕುಡಿತಾನೆ, ಏ ಬರೇ ಹಿಂಗ್ ಬೈತಾನೆ, ರೊಕ್ಕ ಇಸ್ಕೊತಾನೆ, ಇದು ಎಲ್ಲಾನು ಯಾಕೆ ಅಂತಂದ್ರೆ ನಾವು ಮೊನ್ನೆ ಚರ್ಚೆ ಮಾಡಿದಾಗ ತ್ರಿಶೂಲಪ್ಪ ಶರಣರ ಜೊತೆಗೆ ಚರ್ಚೆ ಮಾಡಿದಾಗ ಇನ್ನೊಬ್ರು ಶರಣರು ಬಂದಿದ್ರು. ಅಂದಾಗ ಆತ ಏನಂದ, ಏ ಏನಪ್ಪ ನಿನ್ ಬೆಲ್ಲಿ ಏನದ, ನೀ ಏನ್ ಗುರು ಸೇವೆ ಮಾಡಿದ ಅಂತಂದ. ಆದ್ರೆ ಅಪ್ಪರಿಗೆ ಅದು ಹೆಂಗ್ ಸೇವೆ ಮಾಡಿದ್ ತೋರ್ಸ್ಬೇಕನ್ನೋದಲ್ಲ.
ಹೌದೌದು.
ನಾನು ಸೇವೆ ಮಾಡಿದ್ದೀನಿ ಅಂತೇಳಿ ನಾನು ಹಿಂಗೆ ತೋರ್ಸ್ಲಿಕ್ಕಾಗತ್ತಾ? ಆಗೋದಿಲ್ಲ. ಅದನ್ನೇ ಅಪ್ಪರು ಹೇಳಿದ್ರು. ಮತ್ತೆ ಆತ ಒಂದು ಮಾತು ಹೇಳಿದ್ದಾರೆ, ಹೌದಪ್ಪ ನನಗೆಲ್ಲರೂ ಒಳ್ಳೆಯವ್ರು ಅಂತಾರಲ್ಲ, ನಾನು ಕೆಟ್ಟವಾಗ್ಬೇಕಾದ್ರೆ ಏನ್ ಮಾಡ್ಬೇಕು ನಾನು ಅಂತ ಅವರು ಇಲ್ಲಿ ಮಾತಾಡಿದ್ರು. ಅಂದಾಗ ಅಪ್ಪರು ಅದಕ್ಕೊಂದು ಉತ್ತರ ಕೊಟ್ರು. ಯಾಕಂದ್ರೆ ಈ ದೇಹ ಪರಿಪೂರ್ಣ ಆಗ್ಬೇಕಂದದ್ದಾದ್ರೆ ಬಯಸ್ಕೋಬೇಕಪ್ಪ, ಕೆಟ್ಟವನಾಗ್ಬೇಕು.
ನಿಜ, ಅದಕ್ಕೆ ಕಡ್ಕೊಂಡ್ಬಿಡ್ರಪ್ಪ, ಅದೇ ಬೇಕು ಅಂತೇಳಿ.
ನಿರಾಕಾರ ಅಲ್ಲಪ್ಪ ಇದು, ಇದು ಬಯಲದ, ಇದು ನಿರಾಕಾರ ಬಯಲಾಗ್ಬೇಕಂತಂದಾದ್ರೆ ನೀನು ಬರೇ ಉನ್ನತಿ ಉನ್ನತಿ ಸಾಧಕ, ನಿನ್ನ ಹತ್ರ ಆಸೆ ಅದ, ನಿನ್ನ ಹತ್ರ ವಾಸನೆ ಅದ, ಆ ವಾಸನೆ ಬಿಡ್ಬೇಕಂದದ್ದಾದ್ರೆ ನೀನು ಸಮಾಜದಿಂದ ದೂರ ಆಗ್ಬೇಕು, ಸಮಾಜದಿಂದ ವಿರುದ್ಧ ಹೋಗ್ಬೇಕು. ಸಮಾಜಕ್ಕೆ ವಿರುದ್ಧ ಹೋದಾಗ ನಿನ್ನ ಭಾವಗಳು ಶುದ್ಧ ಆಗ್ತದೆ, ನಿನ್ನ ಹಾಮ್ ಶುದ್ಧ ದೂರ ಆಗ್ತದೆ ಅನ್ನುವಂಥ ಮಾತಿಗೆ ಒಂದು ಉದಾಹರಣೆ ಕೊಟ್ಟರು. ಶ್ರೀ ಸದ್ಗುರು ರಂಗಲಿಂಗೇಶ್ವರರೇ ತಮ್ಮ ಪುಸ್ತಕದಲ್ಲಿ ಬರೆದಂತ ಒಂದು ಕಥೆಯನ್ನು ಉದಾಹರಣೆ ಕೊಡ್ತಾರೆ. ಅಂದ್ರೆ ರಂಗಲಿಂಗೇಶ್ವರರಿಗೆ ಒಬ್ರು ಶಿಷ್ಯರಿದ್ರು.
ಯಾರು ರಹೀಂ ಸಾಬ್ ಅಂತ, ಮೋಸ್ಟ್ಲಿ ರಹೀಂ ಸಾಬ್ ಅಂತ ಇರಬೇಕು, ನನಗೆ ಹೆಸರು ಸ್ವಲ್ಪ ಕನ್ಫ್ಯೂಷನ್ ಇದೆ.
ಒಟ್ಟಾರೆಯಾಗಿ ಎಲ್ಲಾ ಧರ್ಮದವರು ಕೂಡ ಶಿಷ್ಯರಾಗಿದ್ದರು.
ಹೌದು, ಎಲ್ಲಾ ಧರ್ಮದವರು ಶಿಷ್ಯರಾಗಿದ್ದರು. ಆ ರಹೀಂ ಸಾಬ್ ಏನ್ ಮಾಡ್ತಾನೆ ಅಂದ್ರೆ ಇಲ್ಲಿಗೆ ಬರ್ತಾನೆ, ಎಲ್ಲಾ ದವಾಖಾನೆಗಳು ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಿರ್ತಾನೆ, ಎಲ್ಲಾ ದೇವರುಗಳಿಗೆ ಹೋಗಿರ್ತಾನೆ, ಎಲ್ಲಾ ದರ್ಗಕ್ಕೂ ಹೋಗಿ ಬಂದಿರ್ತಾನೆ. ಆತನಿಗೆ ಮಕ್ಕಳಾಗಿರಲ್ಲ. ಮಕ್ಕಳಾಗದೇ ಇದ್ದಾಗ ಆ ರಹೀಂ ಸಾಬನಿಗೆ ಬಂದು ಶ್ರೀ ಸದ್ಗುರು ರಂಗಲಿಂಗೇಶ್ವರ ಪಾದಕ್ಕೆ ಬೀಳ್ತಾನೆ. ರಂಗಲಿಂಗೇಶ್ವರ ಪಾದಕ್ಕೆ ಬಿದ್ದಾಗ ಆತಗೆ ಒಂದು ನಿಂಬಿಕಾಯಿ ಕೊಡ್ತಾರೆ. ನಿಂಬಿಕಾಯಿ ಕೊಟ್ಟಾಗ ಆ ನಿಂಬಿಕಾಯಿ ತಗೊಂಡು ಹೋದ್ಮೇಲೆ ಆತಗೆ ಮಕ್ಕಳಾಗ್ತದೆ. ಒಬ್ಬನೇ ಒಬ್ಬ ಮಗ ಹುಟ್ಟುತ್ತಾನೆ, ಗಂಡಸ ಮಗ. ಹುಟ್ಟಿದಾಗ ಆತ ಖುಷಿ ಆಗ್ತದೆ. ಆತ ಬಾಂಬೆದಾಗ ಇರ್ತಕ್ಕಂಥವ್ನು. ಬಾಂಬೆದಾಗ ಇದ್ದಾಗ ಅಲ್ಲಿ ಬಾಂಬೆಕ ಸದ್ಗುರು ರಂಗಲಿಂಗೇಶ್ವರರನ್ನ ಕರ್ಸ್ಕೊತಾನೆ ಗುರುಗಳನ್ನ. ಕರ್ಸ್ಕೊಂಡಾಗ ಏನಾಗ್ತದೆ, ಅಲ್ಲಿ ಎಲ್ಲ ಒಂದು ದರ್ಗಾ ಇದೆ, ಯಾವುದೋ ದರ್ಗಾ ಹೇಳಿದ್ರಿ, ಆ ದರ್ಗಾ ನಾನು ಮರ್ತಿದ್ದೀನಿ. ಆ ದರ್ಗಾಕ್ಕೆ ದೊಡ್ಡ ಪ್ರಖ್ಯಾತಿ ದರ್ಗಾ. ಆ ದರ್ಗಾಕ್ಕೆ ಅಪ್ಪರನ್ನ ಕರ್ಕೊಂಡು ಹೋಗ್ತಾರೆ. ಅದು ಹೊತ್ಕೊಂಡು ಹೋಗ್ಬೇಕಂತೆ, ದೂರ ಬೆಟ್ಟದಾಗ ದೂರ ಎತ್ತರ ಇದೆ.
ಹಾಜಿ ಮಲಂಗ ಮೋಸ್ಟ್ಲಿ
ಇರ್ಬೋದು, Kaji Malang, right way sir. ಅಲ್ಲಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಎಲ್ಲರನ್ನು ಪರಿಚಯ ಮಾಡಿಸಿ ಏನಂತಾನೆ ನೋಡ್ರಿ, ನಮ್ಮ ಅಪ್ಪರು ಬರೀ ಒಂದು ನಿಂಬಿಕಾಯಿ ಕೊಟ್ಟರು ಬಹಳ ದೊಡ್ಡ ಶಕ್ತಿ ಅದಂತ ಹಿಂದೆಗೆ ಮಾತಾಡ್ತಾನೆ, ಇಂಥವ್ರು ಇಂಥವ್ರು ಅಂತೇಳಿ ಹೇಳಿದ ಮೇಲೆ ಅವರೆಲ್ಲ ಅಲ್ಲಿರ್ತಕ್ಕಂಥ ಜನಗಳು, ಏ ನನಗೆ ಒಳ್ಳೇದು ಮಾಡಬೇಕು, ನಾನು ಹೋಗಿ ಕೇಳಬೇಕು, ನೀನು ಹೋಗಿ ಕೇಳಬೇಕು ಅಂತಾರೆ. ಸೊ ನಿರಾಕಾರ ಆಗಿರ್ತಕ್ಕಂಥ ತ್ರಿಶೂಲ್ ಶರಣರು ಇವತ್ತು ಇಡೀ ಹರಿಹರದಾಗ ಅದಾರ ಸರ್ ಅವ್ರ ಭಕ್ತರು, ದಾವಣಗೆರೆ ಒಳಗದಾರ, ಶಿವಮೊಗ್ಗದಾಗ ಅದಾರ, ಹುಬ್ಬಳ್ಳಿ ಒಳಗದಾರ, ತುಮಕೂರಿನೊಳಗದಾರ, ಬೆಂಗಳೂರಿನಾಗ ಅದಾರ, ಮದ್ರಾಸ್ನಲ್ಲಿ, ಚೆನ್ನೈನಾಗ ಅದಾರ, ಸುಮಾರು ಈ ಕಡೆ ಮಹಾರಾಷ್ಟ್ರದ ಕೆಲವು ಓಣಿಗಳ ಊರುಗಳಲ್ಲಿ ಅದಾರ, ಆಳಂದಾಗ ಅದಾರ, ಸಾಗ ಬೀದರ್ನಾಗ ಅದಾರ. ಸುತ್ತೆಲ್ಲ ಕಡೆಗೂ ಕೂಡ ತ್ರಿಶೂಲ್ ಶರಣರ ಒಂದು ಇದು ಹರಡಿಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ಇವತ್ತು ಮುಂದೊಂದು ದಿನ ಈ ಅವಧೂತ ಪರಂಪರೆ ಬಹಳ ದೊಡ್ಡ ಪ್ರಮಾಣದಾಗ ಬೆಳೀತಕ್ಕಂಥ ಸಂಭವನೀಯತೆ ಇದೆ. ಮತ್ತೆ ಇದು ಸಂಭವನೀಯತೆ ಅಲ್ಲ, ಖಂಡಿತವಾಗ್ಲೂ ಬೆಳೀತಿದೆ. ಆ ತ್ರಿಶೂಲ್ ಶರಣರ ಒಂದು ವಾಕ್ಯ ನಿನ್ನೆ ಒಂದು ಕಾಲಜ್ಞಾನ ಹೇಳಿದ್ರು, ಗುಡುಗು ಮಿಂಚು ಬರ್ತಂತ. ಅವು ಎಷ್ಟೋ ದಿನದಿಂದ ಬರ್ತಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ. ಸೊ ಹಂಗಾಗಿ ಮತ್ತೆ ಯಾಕೆ ನಾ ಈ ಮಾತಾಡ್ತಾ ಇದ್ದೇನೆ ಅಂತಂದ್ರೆ, ಸದ್ಗುರು ರಂಗಲಿಂಗೇಶ್ವರರು 255 ತತ್ವಪದಗಳು ಬರೆದಿದ್ದೆ ಆದ್ರೆ, ಶ್ರೀ ಸದ್ಗುರು ರಂಗಲಿಂಗೇಶ್ವರ 255 ತತ್ವಪದಗಳನ್ನ ಬರೆದು ಕೂಡ್ಲೂರು ಸಂಪ್ರದಾಯಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟಿದ್ರು. ಅದೇ ಅವರು ಪಡೆದ ಮಗನಾದಂತ, ಆಮೇಲೆ ಅಡೆದ ಮಗನಾದಂತ ಶ್ರೀ ಸದ್ಗುರು ತ್ರಿಶೂಲ್ ಶರಣರು ಸುಮಾರು ನನಗೆ ಈಗ ಕೊಟ್ಟಂತ ಪದಗಳ ಸಂಖ್ಯೆ 188. ಆ 188 ಪದಗಳು ಈಗ ನನ್ನ ಪ್ರೆಸೆಂಟ್ ನನ್ನ ಹತ್ರ ಅದಾವೆ. ಇನ್ನು ಅವ್ರ ಹತ್ರ ಸುಮಾರು ಒಂದು 60-70 ಇನ್ನೂ ಇರ್ಬೋದೇನಂತ ನಾನು ಅನ್ಕೊಂತೀನಿ. ಸುಮ್ಮನೆ ಹಿಂಗ್ ಕುಂತ್ರೆ ಅದನ್ನ ಬರೀತಾರೆ. ಸೊ ಒಂದು ನಿಮ್ಗೆ ಹೇಳ್ಬೇಕು ಅಂದಿದ್ದಾದ್ರೆ, ಒಂದ್ಸಲ ನಾವು ಶಿವಮೊಗ್ಗದ ಹತ್ರ ಕೂಡ್ಲಿ ಅಂತೇಳಿ ಒಂದು ಊರು, ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋದಾಗ ಆ ಕೂಡ್ಲಿ ಊರಲ್ಲಿ ಆ ಅಪ್ಪರು ಬರೆದಂಥ, ಅದು ಸದ್ಗುರು ರಂಗಲಿಂಗೇಶ್ವರರು ಬರೆದಂಥ ಎಲ್ಲ ರೀತಿಯ ಘಟನೆಗಳು ಇಟ್ಕೊಂಡು ಅಲ್ಲಿ ಹುಡ್ಕೊಂತ ಹೋದಾಗ ಅಲ್ಲಿ ಕುಂತೆ ಒಂದು ಪದ ಬರೆದ್ರು ಅವ್ರಪ್ಪರು.
ಅಲ್ಲೇ ಕುಂತಲ್ಲೇನೆ.
ಕುಂತಲ್ಲೇನೆ. ಅದು ತತ್ವಪದ.
ತತ್ವಪದ.
ನೋಡ್ಲಿಕ್ಕೆ ಬಹಳ ಸರಳ ಕಾಣ್ತದೆ. ನೋಡ್ಲಿಕ್ಕೆ ಏನಪ್ಪ ಇದು ಅಂತ ನೋಡ್ರಿ, ಒಂದು ಅಪ್ಪರು ಎಷ್ಟು ಶ್ರೀ ತ್ರಿಶೂಲಪ್ಪ ಶರಣರು ಗುರುಗಳು ಯಾವ ರೀತಿ ಅಂತಂದ್ರೆ, ಪಾದಯಾತ್ರೆಯ ಮಾಡೋಣ ಪಾದಯಾತ್ರೆಯ ಮಾಡೋಣ ಕೂಡಲೂರಿಗೆ ಕೂಡಲೂರಿಗೆ.
ಅರ್ಥಗರ್ಭಿತವಾಗಿರ್ತಕ್ಕಂಥವು.
ಕೂಡಲೂರು ಅಂದ್ರೆ ಯಾವುದು ಪ್ರಶ್ನೆ ಮಾಡಿದಾಗ ಅಲ್ಲಿ ಆ ಕೂಡಲೂರು ಅಲ್ಲ, ಇಲ್ಲಿ ಒಳಗಿನ ಕೂಡಲೂರು ಅಂತ ಹೇಳ್ತಾರೆ. ಅದಕ್ಕಾಗಿ ಆರು ದಾರಿಯನ್ನ ತುಳಿದು ಆರು ದಾರಿಯನ್ನ ತುಳಿದು ಮೂರು ದಾರಿಯನ್ನ ಮೆಟ್ಟಿ ಕೂಡ್ಲೂರಿಗೆ ಪಾದಯಾತ್ರೆಯ ಮಾಡೋಣ ಅಂತ ಹಿಂದೆ ಒಂದು ಪದ ಬರ್ದಾರ್ರಿ. ಅವರೇ ಸ್ವತಃ ರಚಿತವಾದಂಥ ಪದ. ಇಂಥ ಆಧ್ಯಾತ್ಮಿಕ ಪದಗಳು ಸಾಕಷ್ಟು ಪದಗಳದಾವೆ ಗುರುಗಳು. ಮತ್ತು ಇನ್ನೂ ಬಹಳ ಒಂದು ಕಷ್ಟ ಈಗ ಏನೋ ಮಾಡಿಕೊಂಡು ಪ್ರೋಸೆಸ್ ಮಾಡಬೇಕು. ಈ ತತ್ವ ಪದಗಳದೇ ಒಂದು ಪುಸ್ತಕ. ಅವರು ಮತ್ತೆ ಒಂದಿಷ್ಟು ತತ್ವಜ್ಞಾನನೂ ಕೂಡ ಬರ್ತಾರೆ, ಆಧ್ಯಾತ್ಮಿಕ ತತ್ವಜ್ಞಾನ ಬರ್ತಾರೆ. ಅದಕ್ಕೆ ಒಂದು ಹೆಸರಿದೆ, ಆ ಹೆಸರನ್ನ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಆಮೇಲೆ
ಈಗ ಜೇವರ್ಗಿಯಲ್ಲಿ ನಡೀತಲ್ವಾ ಸಾಹಿತ್ಯ ಸಮ್ಮೇಳನ?
ಹೌದು ಸರ್.
ಅವಾಗ ಒಂದು ಪುಸ್ತಕ ಬಿಡುಗಡೆ ಆಯ್ತು, ಸಂತೆಯಲ್ಲಿ ನಿಂತ ಸಂತರು ಅಂತ ಹೇಳಿ.
ಹೌದು, ಹೌದು.
ಆ ಪುಸ್ತಕ ನೋಡ್ಬೇಕಾದ್ರೆ ಇವ್ರ ಬಗ್ಗೆ ಮಾಹಿತಿ ಸಿಕ್ತು.
ಹೌದು.
ಹಾಗಾಗಿನೇ ಬಂದಿದ್ದೆ ನಾನು. ಅಂದ್ರೆ ಅವ್ರ ಚರಿತ್ರೆ, ಅವರು ಬರತಕ್ಕಂಥ ಪದಗಳ ಬಗ್ಗೆ ಆಗಿರ್ಬೋದು, ಈ ಮಠದ ಒಂಚೂರು ಪರಂಪರೆ ಆಗಿರ್ಬೋದು, ಅಂದ್ರೆ ಕೂಡ್ಲೂರು ಮಠದ ಪರಂಪರೆ, ಅದನ್ನೆಲ್ಲ ಕೂಡ ಆ ಒಂದು ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಹೌದು ಹೌದು ಸರ್. ಆ ಕೂಡ್ಲೂರು ಇದು ಸಂತ್ಯಾಗ ನಿಂತ ಸಂತರು ಪುಸ್ತಕದಲ್ಲಿ ಕೂಡ್ಲೂರು ಸಂಪ್ರದಾಯದ ಸುಮಾರು 5-6 ಲೇಖನಗಳಿದೆ ಸರ್. ಆ 5-6 ಲೇಖನಗಳು ಯಾಕಿದೆ ಅಂತಂದ್ರೆ, ನಮ್ಮ ಜೇವರ್ಗಿ ಗರ್ಲ್ಸ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿರ್ತಕ್ಕಂಥ 3-4 ಜನ ಸಂಶೋಧಕರಿದ್ದಾರೆ. ಡಾಕ್ಟರ್ ಗೋವಿಂದರಾಜ್ ಆಲ್ದಾಳ್ ಅಂತೇಳಿ, ಆಮೇಲೆ ಡಾಕ್ಟರ್ ಪಿಡ್ಡಪ್ ಸರ್ ಅಂತೇಳಿ, ಡಾಕ್ಟರ್ ದೇವೇಂದ್ರಪ್ಪ ಅಂತೇಳಿ, ಆಮೇಲೆ ಡಾಕ್ಟರ್ ಸಿದ್ಲಿಂಗಪ್ಪ ಅಂತೇಳಿ, ಆಮೇಲೆ ಜೊತೆಗೆ ನಾನು ಕೂಡ ಅದೇ ಕಾಲೇಜ್ ಲೆಕ್ಚರ್ ಆಗಿರೋದ್ರಿಂದ ನಾನು ವರ್ಕ್ ಮಾಡೋದು ನೋಡಿ ಅವರು ಕೂಡ ಇಲ್ಲಿ ಏನೋ ಇರ್ಬೋದು ಅಂತೇಳಿ ಸಂಶೋಧನೆ ಮಾಡ್ಲಿಕ್ಕೆ ಬಂದು ಇಲ್ಲಿ ಕ್ಷೇತ್ರ ಕಾರ್ಯ ಮಾಡಿಕೊಂಡು ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಆ ಗುರುಗಳ ಜೊತೆಗೆ ಚರ್ಚೆ ಮಾಡಿದ್ರು. ಸದ್ಗುರು ತ್ರಿಶೂಲಪ್ಪ ಶರಣರ ಜೊತೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಹೋಗಿ ಅವುಗಳನ್ನು ಲೇಖನಗಳನ್ನು ಬರೆದ್ರು. ಇದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಮಹಾಲಕ್ಷ್ಮಿ ಕಾಲೇಜಿನ ಪ್ರಾಚಾರ್ಯರಾದಂಥ ಧರ್ಮಣ್ಣ ಬಡಿಗೇರವರು.
ಹೌದು, ಕೂಡ
ಆ ಧರ್ಮ ಅವರು ಧರ್ಮಣ್ಣ ಬಡಿಗೇರವರು ಏನಂತಂದ್ರೆ ಒಂದು ಪದವನ್ನ, ರಾಂಪುರದ ಬಕ್ಕಪ್ಪಯ್ಯನ ಒಂದು ಪದವನ್ನ ಆಯ್ಕೆ ಮಾಡಿಕೊಂಡಿದ್ರು. ಅವರು ಆ ಸಂತ್ಯಾಗ ನಿಂತ ಸಂತರ ಪದ ಕೃತಿಗೆ ಲೇಖನ ಬರಿಬೇಕು ಅನ್ನೋದಕ್ಕಾಗಿನೇ ಆಯ್ಕೆ ಮಾಡಿಕೊಂಡಿದ್ರು. ಕೆಲವು ಅರ್ಥಗಳು ನಿಗೂಢವಾಗಿರೋದ್ರಿಂದಾಗಿ ಆಧ್ಯಾತ್ಮಿಕವಾಗಿ ಬಹಳ ನಿಗೂಢವಾದಂತ ಅರ್ಥ ಮತ್ತು ಅದು ಬೇರೆ ರೀತಿಯ ಅರ್ಥವನ್ನು ಕೊಡ್ತಕ್ಕಂಥ ಪದ ಇರೋದ್ರಿಂದ ಇದು ನನಗೆ ತಿಳಿತಾ ಇಲ್ಲ ಅಂತೇಳಿ ಅವರು ಡಾಕ್ಟರ್ ಗೋವಿಂದರಾಜ್ ಆಲ್ದಾಳ್ ಅಂತಕ್ಕಂಥ ಇತಿಹಾಸ ಉಪನ್ಯಾಸಕರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಅವ್ರೇನಂತಾರೆ, ಇಲ್ಲ ಸರ್ ಇಲ್ಲಿ ಹಿರಣ್ಣ ಸರ್ ಅಂತದಾರೆ, ಅವ್ರಿಗೆ ಭೇಟಿ ಮಾಡ್ರಿ ಅಂದ್ರು. ನನಗೆ ಫೋನ್ ಮಾಡಿದಾಗ ನನ್ನ ಹತ್ರ ಏನಿಲ್ಲ ಸರ್, ನನಗೂ ಯಾವುದು ಗೊತ್ತಿಲ್ಲ ಆಧ್ಯಾತ್ಮಿಕ, ಸುಮ್ಮನೆ ಅಲ್ಲಿ ನಾನು ತ್ರಿಶೂಲಪ್ಪ ಅವರಿಗೆ ನಾನು ಅವಾಗ ಅಣ್ಣ ಅಣ್ಣ ಅಂತಿದ್ದೆ. ಇಲ್ಲಿ ಲೌಕಿಕವಾಗಿ ನೋಡಿದಾಗ ನನಗೆ ಅಣ್ಣ ಆಗ್ತಾರೆ ಅವರು. ಇವತ್ತು ನಾನು ಅವರನ್ನ ಗುರುಗಳು ಅಂತೇಳಿ ಕರಿತಾ ಇದ್ದೀನಿ ಮತ್ತು ನಾನು ಅವರನ್ನ ಗುರುಗಳು ಅಂತೇಳಿ ಸ್ವೀಕಾರನು ಮಾಡಿದ್ದೀನಿ. ಸೊ ಆವಾಗ ನಾನು ಅಣ್ಣವರಾದರೆ ಬರ್ರಿ ಅಂತೇಳಿ ಅವರನ್ನ ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ಅಂದ್ರೆ ಕರ್ಕೊಂಡು ಬಂದಾಗ ಅಪ್ಪರ ಮುಂದೆ ನೇರವಾಗಿ ಹೇಳಿದ್ರು ಅವ್ರು.
ನಾನು ದೊಡ್ಡ ದೊಡ್ಡ AC ಕಾರ್ನ ಕುಂತಿರ್ತಕ್ಕಂಥವ್ರಿಗೆ, ದೊಡ್ಡ ದೊಡ್ಡ ಮಠದಾಗ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೇಳಿನಪ್ಪ, ಇದು ಇವತ್ತು ಹೇಳ್ತೀನಿ ನಾಳೆಗೆ ಹೇಳ್ತೀನಿ ಅಂತೇಳಿ ಯಾರು ಅರ್ಥನೇ ಹೇಳಲಿಲ್ಲ. ಸೊ ಅದಕ್ಕಾಗಿ ತಾವು ಹೇಳ್ಬೇಕು ನನಗೆ ಅಂದಾಗ ಜಸ್ಟ್ 2 ನಿಮಿಷದಾಗ ಆತನ ಪದಕ್ಕೆ ಪ್ರತಿಯೊಂದು ಶಬ್ದಕ್ಕೆ, ಪ್ರತಿಯೊಂದು ಲೈನ್ಗೆ, ಪ್ರತಿಯೊಂದು ಸ್ಟಾನ್ಸಕ್ಕೆ ಅದೆಲ್ಲವನ್ನ ಅರ್ಥ ಕೊಟ್ಟು ಹೇಳಿದಾಗ ಧನ್ಯನಾದೆ ತಂದೆ. ನಾನೇನೋ ನಿಮ್ಮನ್ನು ಬಹಳ ಕನಿಷ್ಠವಾಗಿ ತಿಳ್ಕೊಂಡಿದ್ದೆ.
ನಿಜ, ಯಾಕಂದ್ರೆ ನಾನು ಅನ್ಕೊಂಡಿದ್ದೆ, ನಾನು ಬರೀ ನೋಡಿದ್ದು, ಬಂದು ನೋಡಿದ್ಮೇಲೆ ಗೊತ್ತಿತ್ತು ಇಷ್ಟು ಚಿಕ್ಕದಾಗಿ ಒಂದು ಗುಡಿ ತರ ಚಿಕ್ಕದಿರೋದು ಅದು ಹಂಗೆ ಇರ್ತದೆ ಯಾವಾಗಲೂ. ಮೂರ್ತಿ ಚಿಕ್ಕರ ಕೀರ್ತಿ ದೊಡ್ಡದಂತಾರಲ್ಲ, ನಿಜ ಕೂಡ ಅಷ್ಟೇ ಜ್ಞಾನ ಭಂಡಾರನ್ನು ಉಳುವಂಥದ್ದು.
ಇದು ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಇಲ್ಲಿ ಶ್ರೀ ಸದ್ಗುರು ರಂಗಲಿಂಗೇಶ್ವರರು ಮನಸ್ಸು ಮಾಡಿದ್ದೆ ಆದ್ರೆ ಇದನ್ನ ಕರ್ನಾಟಕದ ಬಹುದೊಡ್ಡ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಮಾಡಬಹುದಾಗಿತ್ತು.
ಹೌದು ಹೌದು
ಯಾಕಂದ್ರೆ ಅವರು ಶಿಷ್ಯರು ತಹಶೀಲ್ದಾರ್ ಇದ್ರು ಇದಕ್ಕೆ ಯಾವುದು ಸಿಂದಗಿಗೆ, ಮತ್ತೆ ಇಂಥ ಸಾಕಷ್ಟು ಸರ್ಕಾರಿ ನೌಕರರಿದ್ರು, ರಾಜಕಾರಣಿಗಳಿದ್ರು. ಅವ್ರು ಮನಸ್ಸು ಮಾಡಿದ್ರೆ ಎಷ್ಟೋ ಮಾಡಬಹುದಾಗಿತ್ತು. ಆಡಂಬರ ಬೇಡ.
ನಾನು ಅದನ್ನೇ ಶಾಕ್ ಆಗಿದ್ದು ಕೇಳ್ಬಿಟ್ಟು ಗುರುಗಳಿಗೆ ಕೇಳಿದೆ, ಅವ್ರು ಅದನ್ನೇ ಅಂದಿದ್ದು, ಇಲ್ಪ ಯಾವುದೇ ಇಲ್ಲ ಅಂತ ಹೇಳ್ಬಿಟ್ರು. ನಾನು ಶಾಕ್ ಆಯ್ತು ಕೇಳಿ. ಸ್ವಲ್ಪ ಪ್ರಚಾರಕ್ಕೆ ಬಂದ್ರೆ ನೀನೋ ಇದ್ದಿದ್ದು ಇಲ್ಲಿ ಎಲ್ಲ ಕೂಡ ಹೇಳ್ತಾರ, ಅಂಥದ್ರಲ್ಲಿ ಇರೋದನ್ನ ಕೂಡ ಹೇಳಿದ್ರು ಕೂಡ ಅವ್ರ ಬಾಯಿಂದ ಒಂದು ಮಾತು ಬರಲಿಲ್ಲ, ವಲ್ಲಪ್ಪ ಅಂದ್ಬಿಟ್ರು ಅವ್ರು.
ಬರಲಿಲ್ಲ. ಹೌದು. ಇಲ್ಲಿ ಮತ್ತೆ
ಹೌದು
ಎಷ್ಟೋ ವಿಶ್ವಿ ಗೊತ್ತಿಲ್ಲ ಸರ್, ಸಪ್ತ ಭಜನೆ ಅಂತ ಮಾಡಿದ್ರು ಮುಡಬೂಳದಾಗ ಒಂದ್ಸಲ. ಆ ಸಪ್ತ ಭಜನೆ ಅಪ್ಪರು ಮಾಡಿಸಿದ್ರಿ. ಮಾಡಿಸಿದಾಗ ಸುಮಾರು ಎಷ್ಟೋ 13 ಕ್ವಿಂಟಲ್, ನನಗೆ ಅಂದಾಜು ಹೇಳ್ತಾ ಇದ್ದೀನಿ, ಇದು ಪೂರ ಕ್ಲಿಯರ್ ಗೊತ್ತಿಲ್ಲ, ಅಂದ್ರೆ ಇದಕ್ಕಿಂತ ಜಾಸ್ತಿನೇ ಇದೆ ಸರ್.
ಹೌದು ಹೌದು
13 ಕ್ವಿಂಟಲ್ ಮಾದಲಿ ಅಂತ ಹೇಳಿ ಸರ್. ಅದು ಮಾದಲಿ ಅಂದ್ರೆ ಹಿಂಗ ನಾವು ಮಾಡ್ತೀವಲ್ಲ ಆ ಮಾದಲಿ ಅಲ್ಲ, ಅದನ್ನು ಒಂದು ವಿಶೇಷವಾಗಿ ಜಸ್ಟ್ ಪುಡಿ ಇರ್ತದೆ, ಅದನ್ನು ನೀವು ಸ್ವೀಕಾರ ಮಾಡಿದ್ರೆ ಎಷ್ಟೋ ರೋಗಗಳು ವಾಸಿ ಆಗ್ತಕ್ಕಂಥ ಮಾದಲಿ ಸರ್.
ಓಹೋ.
ಅಂಥದ್ದು ಅಪ್ಪರ್ ಮಾಡಿದ್ರು. ಮಾಡಿ ದೊಡ್ಡ ಪ್ರಮಾಣದಾಗೆ ಮಠ ಬೆಳೀತು. ಬೆಳೆದ ಮೇಲೆ ಅಲ್ಲಿ ಇರ್ಲಿಕ್ಕೆ ಬರಲ್ಲ ಅನ್ನೋ ಕಾರಣಕ್ಕಾಗಿ ಶ್ರೀ ಮಾರುತೇಶ್ವರರ ಗದ್ದಿಗೆ ಇದೆ ಸರ್ ಅಲ್ಲಿ. ಆ ಮಾರುತೇಶ್ವರ ಗದ್ದಿಗೆಯನ್ನ, ಯಾಕಂದ್ರೆ ಅಲ್ಲಿ ಒಂದು ಹಂತಕ್ಕೆ ಬಂದ ಮೇಲೆ ಅಲ್ಲಿ ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ಅಕ್ಕಿ ಇದ್ದಂಗಪ್ಪ ನಾವು, ಪಕ್ಷಿ ಇದ್ದಂಗ ನಾವು, ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹೋಗ್ಬೇಕು ನಾವು ಅವಧೂತರು, ಒಂದೇ ಕಡೆ ಇರ್ಲಿಕ್ಕೆ ಬರಲ್ಲ ಅಂತೇಳಿ ಅಲ್ಲಿಂದ ಮತ್ತೆ ಬೇರೆ ಕಡೆಗೆ ಬರ್ತಾರೆ. ಮತ್ತೆ ಇಲ್ಲಿ ಬಂದ ಮೇಲೆ ಮತ್ತೆ ಬೇರೆ ಬೇರೆ ಕಡೆಗೆ ಹೋಗ್ಬೇಕಾದದಕ್ಕೆ ಹೋದ್ರು. ಇಲ್ಲಿ ಯಾವುದೇ ಮಠದಾಗ ಹೋದಾಗ ಅಲ್ಲಿ ಗುರುವಿನ ಕೀಲ ಮಂತ್ರ ಕೊಟ್ಟ ಅಲ್ಲಿ ಇರ್ಲಿಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ ಬೇರೆ ಕಡೆಗೆ ಹೋದ್ರು. ಅವರು ಹುಟ್ಟೂರು ಬೆಳೆದದ್ದು ಎಲ್ಲನೂ ಕೂಡ ಇದೇ ಕ್ಷೇತ್ರ. ಇಲ್ಲಿ ಎಷ್ಟೋ ಪ್ರಮಾಣದಾಗ ಇನ್ನೂ ಬೆಳಿಬೇಕಾಗಿತ್ತು. ಇಲ್ಲಿ ಕೆಲವೊಂದು ಏನು ಅಂತಂದ್ರೆ ಅವರಿಗೆ ಆಡಂಬರ ಇಷ್ಟ ಇರಲಿಲ್ಲ, ಇವು ತೇರು ಜಾತ್ರೆ ಇವೆಲ್ಲ ಇಷ್ಟ ಇರಲಿಲ್ಲ. ಬರ್ಲಿ ಶಿಶು ಮಕ್ಕಳಿಗೆ, ಅವ್ರಿಗೆ ಆಧ್ಯಾತ್ಮಿಕ ಜ್ಞಾನ ಕೊಡ್ಸೋಣ, ಅವ್ರಿಗೆ ಪರಿಪೂರ್ಣನನ್ನಾಗಿ ಮಾಡೋಣ, ಅವ್ರಿಗೆ ಮೋಕ್ಷದ ದಾರಿ ಕೊಡೋಣ.
ಇದೆಲ್ಲ ಹೆಂಗಂತಂದ್ರೆ ಬೇರೆದವ್ರು ಕಸ್ಕೋಬಹುದು, ಜ್ಞಾನ ಯಾರು ಕಸ್ಕೋಕಾಗಲ್ಲ.
ಆಗಲ್ಲ. ಮತ್ತೆ ನಂದೇ ನಿಮ್ಗೊಂದು ಪ್ರಕರಣ ಹೇಳ್ಬೇಕು ಅಂತಂದ್ರೆ, ನಾನು ಅತ್ಯಂತ ಕಡುಬಡವನ ಮಗ.
ಓಹೋ.
ನನ್ನನ್ನ ತಲೆ ಮೇಲೆ ಕೈ ಇಟ್ಟು, ನೋಡಪ್ಪ ನೀನ್ ಹಿಂಗ್ ಓದ್ತಿದಿ, ಹಿಂಗ ಆಗ್ತದೆ ನಿಂದು, ದೊಡ್ಡ ಪ್ರಮಾಣದಾಗ ನೀನು ನೌಕರಿ ಪಡ್ಕೋತಿದ್ದಪ್ಪ ಅಂತ ಹೇಳಿ ನನಗೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಇದರಂಗೆ ಎಷ್ಟೋ ಜನರಿಗೆ ಮಾಡಿದ್ರು. ಮತ್ತೆ ಅವರಿಗೆ ಮಕ್ಕಳು ಅಂದ್ರೆ ಬಹಳ ಪ್ರೀತಿ.
ನಿಜ.
ಮಕ್ಕಳು ಅಂತಂದ್ರೆ, ಆಮೇಲೆ ಪ್ರಾಣಿ ಪಕ್ಷಿಗಳಂತಂದ್ರೆ ಅವರಿಗೆ ಈ ಪ್ರಕೃತಿ ಅಂದ್ರೆ ಬಹಳನೇ ಇಷ್ಟಪಡ್ತಕ್ಕಂಥವ್ರು, ಬಹಳ ಪ್ರೀತಿ ಅವ್ರ ಮೇಲೆ. ಅಂತ ಶ್ರೀ ಸದ್ಗುರು ರಂಗಲಿಂಗೇಶ್ವರರು ಇಲ್ಲಿ ಬೆಳೆಸೋದನ್ನ ಕಾಪಾಡಿಕೊಂಡು ಹೋಗ್ಲಿಕ್ಕೆ ಇವತ್ತು ತ್ರಿಶೂಲ್ ಶರಣರು ಮುಂದಾಗಿದ್ದಾರೆ. ಮತ್ತೆ ಅವರಿಗೂ ಕೂಡ ನಾವು ಅದು ಮಾಡಮೆಪ್ಪ ಇದು ಮಾಡಮೆಪ್ಪ ಅಂದ್ರೆ ಅದ್ಯಾವುದು ಬೇಡ, ನಮ್ಮಪ್ಪ ಮಾಡಿಲ್ಲಪ್ಪ, ನಾವು ಮಾಡೋದಿಲ್ಲ, ನಮ್ಗೆ ಆಡಂಬರ ಬೇಡ ಅಂತಾರೆ. ಆದ್ರೆ ನಾವು ಸ್ವಲ್ಪ ಏನೇನೋ ಮಾಡ್ತಾ ಇದಾರ, ಏನೂ ಇಲ್ದಾರ ಏನೇನೋ ಮಾಡ್ತಾ ಇದಾರಪ್ಪ, ಸುಮ್ಮನೆ ಒಂದು ಕಪ್ನಿ ಹಾಕೊಂಡು ಏನೇನೋ ಮಾಡ್ತಾ ಇದಾರ, ನಾವು ಇಷ್ಟೆಲ್ಲ ಇಟ್ಕೊಂಡು ನಾವು ಯಾಕಿರ್ಬೇಕು ಅನ್ನೋದು ಕಾರಣಕ್ಕಾಗಿ ನಾವು ಮುಂದೊಂದು ದಿನ ದೊಡ್ಡ ಪ್ರಮಾಣದಾಗ ಶ್ರೀ ತ್ರಿಶೂಲಪ್ಪ ಶರಣರು ನಮ್ಗೆ ಹೇಳ್ಕೊಡ್ತಾ ಇದಾರ, ಮಾರ್ಗದರ್ಶನ ಮಾಡ್ತಾ ಇದಾರ, ಹಂಗ ನಾವು ನಡೀತಾ ಇದ್ದೀವಿ. ಮತ್ತೆ ಇಲ್ಲಿ ಒಂದು ಸಮಾಜನೇ ಬದಲಾಗಿದೆ.
ಖಂಡಿತ ಆಗುತ್ತದೆ.
ಸಮಾಜನೇ ಬದಲಾಗಿ ಇವತ್ತು ಎಷ್ಟೋ ಕೆಟ್ಟವರಾಗಿರ್ತಕ್ಕಂಥ ನಾವುಗಳು ಇವತ್ತು ಸದ್ಭಕ್ತರಾಗಿದ್ದೀವಿ. ಮಾಂಸಪಿಂಡವನ್ನು ತುಂಬಿಕೊಂಡಕ್ಕಂಥ ನಾವುಗಳು ಮಂತ್ರಪಿಂಡವನ್ನು ತುಂಬಿಕೊಂಡಿದ್ದೀವಿ. ನಾವು ನರನಾಗಿರ್ತಕ್ಕಂಥ ನಾವುಗಳು ಅರನಾಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಅಷ್ಟು ನಾನು ಇಲ್ಲಿ ಇಷ್ಟನ್ನು ಹೇಳ್ಬೋದು. ಈ ಮಠ ನರನನ್ನ ಅರನನ್ನಾಗಿ ಮಾಡ್ತದೆ, ಮಾಂಸಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡ್ತದೆ. ಇಲ್ಲಿ ಏನು ದಿವ್ಯ ಜ್ಞಾನವನ್ನ ಭರಿಸ್ತಕ್ಕಂಥ ಶಕ್ತಿ ಇಲ್ಲಿ ಅದ. ಕೇವಲ ಯಾವುದೋ ಒಂದು ಹುಳವಾಗಿ ಮುಂದೆ ಹುಟ್ಟೋದಕ್ಕಿಂತ ನಾ ಅರನಾಗಿ ಹುಡ್ತೀನಿ, ನಾನು ಅರನಾಗ್ತೀನಿ ಅನ್ನುವಂಥ ಒಂದು ಬಯಕೆ ಅವ್ರ ಹತ್ರ ಬರುವಂತೆ ಈ ಮಠ ಮಾಡ್ತದೆ. ಮಾಡಲಿಕ್ಕೆ ಪ್ರಯತ್ನಗಳನ್ನು ನಡೆದಿದೆ. ಮತ್ತೆ ಸದ್ಭಕ್ತರು ಕೂಡ ಅದಕ್ಕೆ ಸ್ಪಂದಿಸ್ತಾ ಇದಾರ. ಮುಡಬೂಳದ ಪ್ರತಿಯೊಬ್ಬರು ಕೂಡ, ಇಲ್ಲಿರ್ತಕ್ಕಂಥ ಗೌಡರಾಗಿರ್ಬೋದು, ಕುಲಕರ್ಣಿಯರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲಾ ಸಮಾಜದವರು, ಮುಸ್ಲಿಂ ಸಮುದಾಯದವರಂತರೂ ಎಲ್ಲರೂ ಶಿಷ್ಯ ಮಕ್ಕಳು. ಹೆಚ್ಚು ಕಡಿಮೆ ಇಲ್ಲಿಗೆ ನಡ್ಕೋರು ಎಲ್ಲರೂ ಅದಾರ. ಅಪ್ಪವ್ರಂದ್ರೆ ಬಹಳ ಪ್ರೀತಿ. ಈಗ ತ್ರಿಶೂಲಪ್ಪರಿಗೂ ಕೂಡ ಅಷ್ಟೇ ಪ್ರೀತಿ ಮಾಡ್ತಾ ಇದಾರೆ. ಸೊ ಈ ರೀತಿಯಾಗಿ ನಾವು ಇನ್ನೂ ಹೇಳ್ಬೇಕಂದ್ರೆ ಬಹಳ ಅದ. ಇಷ್ಟನ್ನ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಹೇಳಿ ನನ್ನ ಓಂ ನಮಃ ಶಿವಾಯ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
Thank you once again ನಿಮ್ಮೆಲ್ಲ ಮಾಹಿತಿಗಾಗಿ.
Thank you sir.